ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಗೃಹಿಣಿಯರಿಗೆ ಉಪಯೋಗ ಆಗುವಂತಹ ವಿಡಿಯೋ ತೊಗೊಬಂದಿದ್ದೇನೆ. ಅದು ಏನಂತ ಹೇಳಿದರೆ, ತುಂಬ ಜನ ಕಮೆಂಟ್ ಮಾಡಿದರು, ನಮಗೆ ಗೋಲ್ಡ್ ತೊಗೋಬೇಕು, ಎಂತ ಮಾಡಬೇಕು, ಗೋಲ್ಡ್ ತೊಗೊಳ್ಬೇಕಾದ್ರೆ ಎಂತಾದರೂ ಒಂದು ಐಡಿಯಾ ಹೇಳಿಕೊಡಿ ಅಂತ ಹೇಳ್ಕೊಂಡು ಹೇಳಿಕೊಟ್ರು ಆಯಿತಾ. ತುಂಬ ಜನ ಮನೆಯಲ್ಲಿ ಹೆಣ್ಣು ಮಕ್ಕಳಿಗೆ ಮದುವೆ ಮಾಡಿಸಿಕೊಡುವವರು ಕೂಡ ಇರ್ತಾರೆ. ಅಂದರೆ ಚಿನ್ನ ಈಗ ಎಂತ ಸಹ ಮಾಡಿ ಇರುವುದಿಲ್ಲ, ಇವಾಗ ಮುಂದೆ ಮದುವೆಗೆ ಚಿನ್ನ ಮಾಡಿಸಬೇಕಾಗ್ತದೆ ಅಂಥವರು ಕೂಡ ತುಂಬ ಜನ ಕಮೆಂಟ್ ಮಾಡಿದ್ರು. ಏನಂತ ಹೇಳಿದರೆ, ನಮಗೆ ಮದುವೆ ಪ್ರಾಯದ ಮಕ್ಕಳಿದ್ದಾರೆ, ಅವರಿಗೆ ಮದುವೆ ಮಾಡಿಸ್ಬೇಕು, ಚಿನ್ನ ಮಾಡಿಸ್ಬೇಕು ಅಂತ ಹೇಳ್ಕೊಂಡು ಕಮೆಂಟ್ ಮಾಡಿದರು. ಎಂತಾದರೂ ಒಂದು ಐಡಿಯಾ ಹೇಳಿಕೊಡಿ ಚಿನ್ನ ಮಾಡಲಿಕ್ಕೆ ಅಂತ. ಅಂಥವರಿಗೋಸ್ಕರ ಇವತ್ತಿನ ವಿಡಿಯೋ. ಮತ್ತು ಇದೇ ವಿಡಿಯೋದಲ್ಲಿ ನಾನು ಇನ್ನೊಂದು ವಿಷಯ ಹೇಳಬೇಕು ಅಂತ ಹೇಳಿದರೆ, ದಯವಿಟ್ಟು ಆಯಿತಾ, ನಾನು ಇದರಲ್ಲಿ ಯಾವ ದೇವರ ಪೂಜೆ ಬಗ್ಗೆ ಕೂಡ ಹೇಳ್ತಾ ಇಲ್ಲ. ನಿಮ್ಮ ದೇವರ ಪೂಜೆ ಮಾಡಿಕೊಂಡೇ ಚಿನ್ನ ಮಾಡಬೇಕು ಅಂತ ಹೇಳಿದರೆ ಅಂಥವರಿಗೆ ನನ್ನ ವಿಡಿಯೋ ಅಲ್ಲ. ಇಷ್ಟು ಡೈರೆಕ್ಟಾಗಿ ನಾನು ಯಾಕೆ ಈ ಮಾತನ್ನು ಹೇಳ್ತಿದ್ದೇನೆ ಅಂತ ಹೇಳಿದರೆ, ದೇವರ ಪೂಜೆ ಮಾಡಿಕೊಂಡು ಕೂತ್ಕೊಂಡ್ರೆ ಉಂಟಲ್ಲ, ಬರೇ ದೇವರ ಪೂಜೆ ಮಾಡಿಕೊಂಡು ಕೂತ್ಕೊಂಡ್ರೆ ಯಾರಿಗೂ ಕೂಡ ಮಹಾಲಕ್ಷ್ಮಿ ಒಲಿಯುವುದಿಲ್ಲ ಆಯಿತಾ. ನೀವು ನಿಮ್ಮ ತಲೆಯಲ್ಲಿ ಎಣಿಸ್ಕೋಬೇಕು ಅನ್ನೋ ಏನಂತ ಹೇಳಿದರೆ, ನಾವು ಸಂಪಾದನೆ ಮಾಡಬೇಕು, ಸಂಪಾದನೆ ಮಾಡಿ ಆ ಸಂಪಾದನೆ ಹಣವನ್ನು ಸೇವಿಂಗ್ ಮಾಡಬೇಕು. ಸೇವಿಂಗ್ ಮಾಡಿದ್ರಲ್ಲಿ ಅದರಲ್ಲಿ ನಮಗೆ ಎಂತಾದರೂ ತೊಗೊಳ್ಬೇಕು ಬಿಟ್ಟರೆ ಇಲ್ಲ ಅಂತ ಹೇಳಿದರೆ, ನಮಗೆ ಒಂದು ಚಿಕ್ಕ ಕಡೆ ಕೆಲಸ ಉಂಟು ಆಯಿತಾ, ಚಿಕ್ಕ ಕೆಲಸ, ಕಡಿಮೆ ಸಂಬಳದ ಕೆಲಸ ಉಂಟು. ಆ ಕೆಲಸದಿಂದ ದೊಡ್ಡ ಕೆಲಸಕ್ಕೆ ನಿಮಗೆ ಸಿಗಬೇಕಾದ್ರೆ, ಅಂದರೆ ಕಡಿಮೆ ಸಂಬಳದಿಂದ ಜಾಸ್ತಿ ಸಂಬಳದ ಕೆಲಸಕ್ಕೆ ಸಿಗಬೇಕಾದ್ರೆ ಅದಕ್ಕೆ ದೇವರ ಪೂಜೆ ಮಾಡಿದ್ರೆ ಉಂಟಲ್ಲ, ಅಂದರೆ ಅದು ನಾವು ಕಷ್ಟಪಡಬೇಕು ಆಯಿತಾ. ನಾವು ಕಷ್ಟಪಟ್ಟು ದುಡಿದ್ರೆ ಮಾತ್ರ ನಮಗೆ ಮಹಾಲಕ್ಷ್ಮಿ ಕೂಡ ಒಲಿಯುವುದು. ಸುಮ್ಮನೆ ಕೂತ್ಕೊಂಡು ಪೂಜೆ ಮಾಡಿದರೆ ಯಾರಿಗೂ ಕೂಡ ಮಹಾಲಕ್ಷ್ಮಿ ಒಲಿಯುವುದಿಲ್ಲ, ನಿಮಗೂ ಕೂಡ ಒಲಿಯುವುದಿಲ್ಲ, ನನಗೂ ಕೂಡ ಒಲಿಯುವುದಿಲ್ಲ. ನಾವು ಕೂಡ ಅಷ್ಟೇ ಆಯಿತಾ, ತುಂಬ ಕಷ್ಟ ಕಷ್ಟಪಟ್ಟು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನಾವು ಕೆಲಸ ಮಾಡ್ತೇವೆ. ಆದ ಕಾರಣಕ್ಕೆ ನಮಗೆ ಸ್ವಲ್ಪ ಆದರೂ ಅಮೌಂಟ್ ಸೇವಿಂಗ್ ಮಾಡಲಿಕ್ಕೆ ಆಗಿದೆ ಬಿಟ್ಟರೆ ಉಂಟಲ್ಲ, ಇಲ್ಲ ಅಂತ ಹೇಳಿದರೆ ನಾನು ಕೂಡ ಲಕ್ಷ್ಮಿ ಪೂಜೆ ಮಾಡ್ತಾ ಕೂತ್ಕೊಳ್ತೇನೆ, ನಾನು ಕೂಡ ಆಯಿತಾ ಮಾಡ್ತಾ ಕೂತ್ಕೊಳ್ತೇನೆ. ಬರಲಿ ನೋಡುವ ನಮ್ಮ ಮನೆಗೆ ಮಹಾಲಕ್ಷ್ಮಿ, ಎಲ್ಲಿಂದ ಕೂಡ ಬರುವುದಿಲ್ಲ. ಇವಾಗ ಇನ್ನೊಬ್ಬರು ಕಮೆಂಟ್ ಮಾಡಿದರೆ ಏನಂತ ಹೇಳಿದರೆ, ಫಸ್ಟು ನಿಮ್ಮದು ಮನೆ ನೋಡ್ಕೋ, ಏನೋ ಪೇಂಟ್ ಎಲ್ಲ ಕಿತ್ತೋಗಿದೆ, ಪೇಂಟ್ ಹೋಗಿ ಕಿತ್ತೋಗಿದ್ದ ಮನೆಯಲ್ಲಿ ಕೂತ್ಕೊಂಡು ನೀನು ಲಕ್ಷ್ಮೀನನ್ನು ಹೇಗೆ ಪೂಜೆ ಮಾಡೋದು ಹೇಳಿಕೊಡ್ತೀಯಾ ಅಂತ ಹೇಳ್ಕೊಂಡು ಕೇಳಿದ್ರು ಆಯಿತಾ. ಅಂಥವ್ರಿಗೆ ನಾನೆಂತ ಹೇಳಬೇಕು ಅಂತ ಹೇಳಿದರೆ, ಇದು ನಮ್ಮದು ಬಾಡಿಗೆ ಮನೆ ಆಯಿತಾ, ನಮ್ಮದು ಸ್ವಂತ ಮನೆ ಅಲ್ಲ, ಸ್ವಂತ ಮನೆ ಅಲ್ಲ, ಬಾಡಿಗೆ ಮನೆ ಒಂದು. ಈ ಮನೆಗೆ ಬಂದು ನಾನು ತುಂಬ ವರ್ಷ ಆಯಿತು ಆಯಿತಾ, ಅಂದರೆ ಮೂರು ವರ್ಷ ಹತ್ರ ಹತ್ರ ಆಗ್ತಾ ಬಂತು. ಇದು ನಾವು ಸೋಫಾ ಉಂಟಲ್ಲ, ಸೋಫಾ ಇಡುವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ಆ ಕಡೆ ಈ ಕಡೆ ನಾವು ಸೋಫಾದ, ನಿಮಗೆ ಸೋಫಾ ಮನೆಯಲ್ಲಿ ಇರುವವರಿಗೆ ಗೊತ್ತಿರ್ತದೆ, ಗೋಡೆಗೆ ತಾಗಿದರೆ ಅದು ಮಾರ್ಕ್ ಬೀಳ್ತದೆ ಆಯಿತಾ, ಆ ಗೋಡೆಗೆ ಸೋಫಾದ ಮಾರ್ಕ್ ಬೀಳ್ತದೆ. ಮತ್ತು ಇದು ಕೆತ್ತಿದ್ದು ಯಾರು ಅಂತ ಹೇಳ್ತಾರೆ, ನಮ್ಮ ಮನೆಯಲ್ಲಿ ಚಿಕ್ಕ ಮಗು ಉಂಟು ಆಯಿತಾ. ಆ ಮಗ ಎಂತ ಮಾಡ್ತಾನೆ ಅಂತ ಹೇಳಿದರೆ, ಗೋಡೆಗೆಲ್ಲ ಗೀಚುವುದು, ಮತ್ತು ಅದೆಲ್ಲ ಸ್ವಲ್ಪ ಸ್ವಲ್ಪ ಪೇಂಟ್ ಅಂತ ಸ್ವಲ್ಪ ಹೊರಗಡೆ ಬಂದಿದ್ರೆ ಅದನ್ನು ಕೆತ್ತುದು ಅಂಥದ್ದೆಲ್ಲ ಮಾಡ್ತಾನೆ ಆಯಿತಾ. ಚಿಕ್ಕ ಮಕ್ಕಳಿರುವವ್ರ ಮನೆಯವರಿಗೆ ಮಾತ್ರ ಗೊತ್ತಿರ್ತದೆ, ದೊಡ್ಡ ದೊಡ್ಡ ಮನೆ ಮಕ್ಕಳಿರುವವರಿಗೆಲ್ಲ ಗೊತ್ತಿರುವುದಿಲ್ಲ ಆಯಿತಾ. ಆ ಕಾರಣಕ್ಕೆ ಇದು ನನ್ನ ಬಾಡಿಗೆ ಮನೆ ಆದರೆ, ಅದು ಸ್ವಂತ ಮನೆ ಆಗಿದ್ದರೆ ನಾನು ಇದನ್ನೆಲ್ಲ ಚಂದ ಮಾಡ್ತಾ ಇದ್ದೆ ಆಯಿತಾ. ಇದು ನನ್ನ ಮನೆ ಅಲ್ಲ. ನಾವು ಬಾಡಿಗೆ ಮನೆಯನ್ನು ಎಷ್ಟು ಸಿಂಗಾರ ಮಾಡಿದರೂ ಕೂಡ ಅದು ಬಾಡಿಗೆ ಮನೆ ಆಗಿರ್ತದೆ ಬಿಟ್ಟರೆ ಅದು ನನ್ನ ಸ್ವಂತ ಮನೆ ಆಗುವುದಿಲ್ಲ. ನನ್ನ ಸ್ವಂತ ಮನೆ ಆಗಿ ನನಗೆ ಕನಸುಂಟು ಸ್ವಂತ ಮನೆ ಕಟ್ಟಬೇಕು ಅಂತ ಆಯಿತಾ. ಆ ಕನಸು ನೆರವೇರಿದ ನಂತರ ಖಂಡಿತ ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಮತ್ತು ಇದೆಲ್ಲ ಉಂಟಲ್ಲ, ಇದೆಲ್ಲ ನಾನು ದುಡ್ಡು ಕೊಟ್ಟು ತಗೊಬಂದಿದ್ದಲ್ಲ, ಇದೆಲ್ಲ ನಾನೇ ಮಾಡಿದ್ದು ಆಯಿತಾ. ಇದನ್ನೆಲ್ಲ ನಾನೇ ಮಾಡಿದ್ದು, ಇದೆಲ್ಲ ನಾನು ಹಣ ಕೊಟ್ಟು ತಗೊಬಂದಿದ್ದೇನೆ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಬೇಡಿ. ಯಾಕೆ.
ಯಾಕೆ ಅಂತ ಹೇಳಿದರೆ ನಾನು ಸ್ವಲ್ಪ ಆರ್ಟ್ ಆ್ಯಂಡ್ ಕ್ರಾಫ್ಟ್ ಎಲ್ಲ ಮಾಡೋದು, ನನಗೆ ಅದೆಲ್ಲ ಅಭ್ಯಾಸ ಉಂಟು. ಆ ಕಾರಣಕ್ಕೆ ಇದನ್ನೆಲ್ಲ ನಾನೇ ಮಾಡ್ತೇನೆ. ಇದು ಕೂಡ ಹಾಗೆ, ಮತ್ತು ದೇವರದ್ದು ಕೂಡ ಹಾಗೆ, ಅದೆಲ್ಲ ನಾನೇ ನನ್ನ ಕೈಯಾರೆ ಮಾಡಿದ್ದು. ಫ್ರೀ ಟೈಮಲ್ಲಿ ಕೂತ್ ಸುಮ್ಮನೆ ಕೂತ್ಕೊಂಡಿರೋ ಬದಲು ಸುಮ್ಮನೆ ಕೂತ್ಕೊಂಡಿರುವ ಮನಸ್ಸಲ್ಲಿ ಉಂಟಲ್ಲ ಸಾವಿರ ವಿಷಯ ಬರ್ತದಂತೆ. ಆ ಕಾರಣಕ್ಕೆ ಇಂಥದ್ದೆಲ್ಲ ಟೈ ಮಾಡಿ ಟೈಮ್ ಪಾಸ್ ಮಾಡೋದು. ಇವಾಗ ಮತ್ತೊಬ್ಬರು ಕಮೆಂಟ್ ಮಾಡಿದರು ಏನಂತ ಹೇಳಿದರೆ, ನಿನ್ನ ಹತ್ರನೇ ಒಂದು ಇಷ್ಟು ಚಿಕ್ಕ ಮಾಂಗಲ್ಯ ಚೈನ್ ಉಂಟು, ಅಂದರೆ ಇಷ್ಟು ಚಿಕ್ಕ ಮಾಂಗಲ್ಯ ಚೈನ್ ಉಂಟು, ನೀನು ಬೇರೆಯವರಿಗೆ ಹೇಳಿಕೊಡ್ತೀಯಾ ಅಂತ ಹೇಳ್ಕೊಂಡು ಹೇಳಿದರು, ಆಯಿತಾ. ನಾನು ಇದು ಚೈನ್ ಉಂಟಲ್ಲ, ನಮ್ಮ ಎಲ್ಲ ಎಲ್ಲರ ಕಡೆ, ನಮ್ಮ ಕರಾವಳಿ ಕಡೆಗೆ ಹೋದ್ರುಂಟಲ್ಲ, ಎಲ್ಲರ ಹತ್ರನೂ ಈ ಥರದ್ದು ಚೈನ್ ಇರ್ತದೆ. ಅಂದರೆ ಮಾಂಗಲ್ಯ ಚೈನ್ ದೊಡ್ಡದು ಕೂಡ ಇರ್ತದೆ, ಚಿಕ್ಕದು ಕೂಡ ಇರ್ತದೆ. ಚಿಕ್ಕದು ಯಾಕೆ ಹಾಕ್ಕೊಳ್ತಾರೆ ಅಂತ ಹೇಳಿದರೆ, ನಾವೆಲ್ಲ ಕೆಲಸ ಮಾಡ್ತೇವಲ್ಲ, ಕೆಲಸ ಮಾಡುವಾಗ ಬಗ್ಗುವಾಗ ಉಂಟಲ್ಲ, ಅದು ಮಾಂಗಲ್ಯ ಚೈನ್ ಯಾವುದಕ್ಕಾದರೆ ಸಿಕ್ಕಿ ಕಟ್ಟಾಗ್ತದೆ ಅಂತ ಹೇಳುವ ಒಂದೇ ಕಾರಣಕ್ಕೋಸ್ಕರ ಎಲ್ಲರೂ ಕೂಡ ಚಿಕ್ಕ ಚೈನ್ ಮಾಡಿ ಇರ್ತಾರೆ, ಆಯಿತಾ. ನನ್ನ ಹತ್ರ ಇದು ಮಾತ್ರ ಇರುವುದಲ್ಲ, ಆಯಿತಾ. ನೀವು ಎಣಿಸ್ಕೊಂಡಿದ್ರಲ್ಲ, ಕಮೆಂಟ್ ಮಾಡಿದ್ರಲ್ಲ, ಅವರಿಗೆ ಹೇಳಿದ್ದು, ಇದು ಮಾತ್ರ ಇರುವುದಲ್ಲ. ನನ್ನ ಹತ್ರ ನೋಡಿ ಇನ್ನೊಂದು ಮಾಂಗಲ್ಯ ಚೈನ್ ಕೂಡ ಇದೆ, ನೋಡಿ ಕಾಣಿಸ್ತಾ ಇದೆಯಾ? ಇನ್ನೊಂದು ಮಾಂಗಲ್ಯ ಚೈನ್ ಕೂಡ ಇದೆ. ಈ ಮಾಂಗಲ್ಯ ಚೈನಲ್ಲಿ ನಲವತ್ತು ಗ್ರಾಮ್ ಉಂಟು, ಆಯಿತಾ. ಯಾರೊಬ್ಬರು ಕೇಳಿದ್ರು ಆಕೋಸ್ಕರ ಹೇಳೋದು. ಈ ಮಾಂಗಲ್ಯ ಚೈನಲ್ಲಿ ನಲವತ್ತು ಗ್ರಾಮ್ ಉಂಟು. ಇದರಲ್ಲಿ ಉಂಟಲ್ಲ ಹದಿನಾರು ಗ್ರಾಮ್ ಉಂಟು. ಈ ಮಾಂಗಲ್ಯ ಚೈನಲ್ಲಿ ಹದಿನಾರು ಗ್ರಾಮ್ ಉಂಟು, ಇದರಲ್ಲಿ ನಲವತ್ತು ಗ್ರಾಮ್ ಉಂಟು. ನಮಗೆ ಉಂಟಲ್ಲ ನಮ್ಮ ಸಮುದಾಯದಲ್ಲಿ, ಅಂದರೆ ನಮ್ಮ ಕಮ್ಯುನಿಟಿಯಲ್ಲಿ ನಮಗೆ ಮಾಂಗಲ್ಯ ಹಾಕ್ಕೊಳ್ಳಿಕ್ಕೆ ಅಂದರೆ ಇದು ನಮಗೆ ಗಂಡ ಕಟ್ಟುವುದು ಅಲ್ಲ, ಆಯಿತಾ. ನಮಗೆ ಈ ಮಾಂಗಲ್ಯ ಚೈನ್ ಉಂಟಲ್ಲ ಗಂಡ ಕಟ್ಟುವುದು ಅಲ್ಲ. ನಮಗೆ ಗಂಡ ಕಟ್ಟುವುದು ಯಾವುದು ಅಂತ ಹೇಳಿದರೆ ತೋರಿಸ್ತೇನೆ ನಾನು. ಆ ಕಮೆಂಟ್ ಬಂದಿತ್ತಲ್ವ, ಆಗೋಸ್ಕರ ತೋರಿಸಿದ್ದು, ಇಲ್ಲ ಮ ಇಲ್ಲ ಅಂತ ಹೇಳಿದ್ರೆ ನಾನು ತೋರಿಸ್ತಾ ಇರಲಿಲ್ಲ, ನನಗೆ ಅದು ಅಗತ್ಯ ಇರಲಿಲ್ಲ. ನೋಡಿಕೊಂಡು ಕಮೆಂಟ್ ಮಾಡಬೇಕು ಯಾವತ್ತು, ಆಯಿತಾ. ಎಂಥ ಸಹ ಇಲ್ಲದೆ ನಾನು ಡೋಂಗಿ ಬಿಡಲಿಕ್ಕೆ ನನಗೆ ಅಂಥ ಸ ಅಂತಹ ಪರಿಸ್ಥಿತಿ ಬರಲಿಲ್ಲ. ಸ್ವಲ್ಪ ಹೆಣ್ಣು ಮಕ್ಕಳು ಸೇವಿಂಗ್ ಮಾಡಲಿ, ಆ ಕಾರಣಕ್ಕೋಸ್ಕರ ನಾನು ಹೇಳ್ತೇನೆ ಬಿಟ್ಟರೆ ಬೇರೆ ಎಂಥ ಸಹ ಕಾರಣ ಇಲ್ಲ. ನಮ್ಮದ್ರಲ್ಲಿ ನೋಡಿ ಗಂಡ ಕಟ್ಟೋದು ಇದು, ಆಯಿತಾ. ಇದಕ್ಕೆ ನಾವು ಕಾಸ್ತಾಳಿ ಅಂತ ಹೇಳ್ಕೊಂಡು ಹೇಳ್ತೇವೆ, ಕಾಶಿ ತಾಳಿ ಅಂತ ಹೇಳ್ಕೊಂಡು ಹೇಳ್ತೇವೆ. ನೋಡಿ ಇದು ಇದು ನನ್ನ ಗಂಡ ನನಗೆ ಕಟ್ಟಿದ್ದು, ನನ್ನ ಮದುವೆಗೆ ನನಗೆ ಕಟ್ಟಿದ್ದು, ಆಯಿತಾ. ನನ್ನ ಹತ್ರ ಈ ಮಾಂಗಲ್ಯ ಚೈನು ಉಂಟು, ಈ ಮಾಂಗಲ್ಯ ಚೈನು ಉಂಟು, ಈ ಮಾಂಗಲ್ಯ ಚೈನು ಉಂಟು, ಆಯಿತಾ. ಇವಾಗ ನಿಮ್ಮ ಡೌಟ್ ಕ್ಲಿಯರ್ ಆಯಿತು ಅಂತ ಹೇಳ್ಕೊಂಡು ಎಣಿಸ್ಕೊಳ್ತೇನೆ. ಇದು ಮೂರು ಕೂಡ ಮಾಂಗಲ್ಯ ಚೈನ್, ಆಯಿತಾ. ನಮ್ಮ ಸಮುದಾಯದವರು ಈ ಥರದ್ದು ಮಾಂಗಲ್ಯ ಗಂಡ ಹೆಂಡತಿಗೆ ಕಟ್ತಾರೆ. ಇದು ನಮ್ಮ ಅಮ್ಮ ಮಗಳಿಗೆ ಕಟ್ಟೋದು, ಆಯಿತಾ. ಅದು ನಾನು ಚೇಂಜ್ ಮಾಡಿಸ್ಕೊಂಡಿದ್ದೇನೆ, ಮುಂಚೆ ನಂದು ಬೇರೆ ಇತ್ತು, ಆಮೇಲೆ ನಾನು ನಂದು ಹಸ್ಬೆಂಡ್ ಚೇಂಜ್ ಮಾಡಿ ಕೊಟ್ಟರು, ಚೇಂಜ್ ಮಾಡಿಸ್ಕೊಂಡಿದ್ದೇನೆ. ಇದನ್ನು ನಾನು ಡೈಲಿಗೆ, ಆಯಿತಾ, ಡೈಲಿ ಕೆಲಸ ಮಾಡುವಾಗ ಅಂತ ಹೇಳ್ಕೊಂಡು ಮಾತ್ರಕ್ಕೆ ನಾನು ಹಾಕ್ಕೊಂಡಿದ್ದೆ ಬಿಟ್ಟರೆ ಮತ್ತೆ ಬೇರೆ ಯಾವ ಕಾರಣಕ್ಕೂ ಅಲ್ಲ. ನೋಡಿ, ನೀವು ಚಿನ್ನ ತಗೊಳ್ಬೇಕು ಅಂತ ಹೇಳಿದರೆ ಎಂತ ಮಾಡಬೇಕು ಅಂತ ಹೇಳಿದರೆ, ನಾನು ಆಗನೇ ಹೇಳಿದೆ, ಬರೀ ದೇವರ ಪೂಜೆ ಮಾಡಿದರೆ ಚಿನ್ನ ಬರುವುದಿಲ್ಲ ಅಂತ. ನೀವು ಕೆಲವೊಂದು ತಪ್ಪು ಮಾಡ್ತಾ ಇರ್ತೀರ, ನಿಮ್ಮ ಜೀವನದಲ್ಲಿ ಕೆಲವೊಂದು ತಪ್ಪು ಮಾಡ್ತಾ ಇರ್ತೀರ. ಆ ತಪ್ಪನ್ನು ಉಂಟಲ್ಲ ಸರಿ ಮಾಡಿಕೊಂಡ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಚಿನ್ನ ತಗೊಳ್ಳಿಕ್ಕೆ ಆಗ್ತದೆ, ಆಯಿತಾ? ಆ ಕಾರಣಕ್ಕೆ ಹೇಳಿದ್ದು, ಯಾವ ತಪ್ಪನ್ನು ಮಾಡಬಾರ್ದು ಅಂತ ಹೇಳ್ಕೊಂಡು ನಾನು ಹೇಳಿಕೊಡ್ತೇನೆ. ಅದು ನಾನು ಇವತ್ತಿಂದ ಈ ಸಲ ಶ್ರಾವಣ ನೋಡಿ, ಈ ಶ್ರಾವಣದಿಂದ ಆದರೂ ನಿಮ್ಮ ಈ ಕೆಲವೊಂದು ತಪ್ಪುಗಳನ್ನು ಬಿಡಿ. ಆವಾಗ ಎಂತಾಗ್ತದೆ ಅಂತ ಹೇಳಿದರೆ ಮುಂದೆ ಆಯಿತಾ, ನಿಮಗೆ ಮುಂದಿನ ವರ್ಷ ಶ್ರಾವಣದಲ್ಲಿ ನಿಮ್ಮ ಹತ್ರ ಚಿನ್ನ ಇಲ್ಲ ಅಂತ ಹೇಳಿದರೆ ನಂದು ಈ ವಿಡಿಯೋ ಡಿಲೀಟ್ ಮಾಡ್ತೇನೆ. ನಾನು ಹೇಳಿದ ಮಾತನ್ನು ನೀವು ಕೇಳಿ ಕೂಡ ನಿಮ್ಮ ಹತ್ರ ಚಿನ್ನ ತಗೊಳ್ಳಿಕ್ಕೆ ಆಗಲಿಲ್ಲ ಅಂದರೆ ಖಂಡಿತ ಹಂಡ್ರೆಡ್ ಪರ್ಸೆಂಟ್ ಈ ವಿಡಿಯೋ ನಾನು ಡಿಲೀಟ್ ಮಾಡ್ತೇನೆ. ಆಗನೇ ನಾನು ಹೇಳಿದೆ ದೇವರ ಪೂಜೆ ಬಗ್ಗೆ ನಾನು ಹೇಳ್ತಾ ಇಲ್ಲ ಅಂತ. ಯಾಕಂತ ಹೇಳಿದರೆ ನಮ್ಮ ಜನರು ಯಾವ ಥರ ಮನಸ್ಥಿತಿ ಹೊಂದಿದ್ದಾರೆ ಅಂತ ಹೇಳಿದರೆ, ನಾನು ಬೇರೆಯವ್ರದ್ದು ವಿಡಿಯೋ ಹೇಳೋದಿಲ್ಲ, ನಾನು ನನ್ನ ವಿಡಿಯೋದಲ್ಲೇ ನಾನು ಹೇಳೋದು. ಮೊನ್ನೆ ನಾನು ಒಂದು ಮಾರ್ವಾಡಿ ಅವ್ರದ್ದು ಗಂಟಿದು ಗಂಟಿನ ಪೂಜೆ ಬಗ್ಗೆ ಹೇಳಿದೆ ನೋಡಿ. ಆ ವಿಡಿಯೋಕ್ಕೆ ಒಂದು ಐದು ಲಕ್ಷಕ್ಕಿಂತ ಜಾಸ್ತಿ ಜನ ನೋಡಿದ್ದಾರೆ, ಆಯಿತಾ? ಅದೇ ನಾನು ಸೇವಿಂಗ್ ಮಾಡೋದು, ಹೆಣ್ಣು ಮಕ್ಕಳು ಯಾವ ಥರ ಸೇವಿಂಗ್ ಮಾಡಬೇಕು, ಯಾವ ಥರ ಹಣ ಇದು ದುಡಿಬೇಕು, ಅಥವಾ ಯಾವುದರಲ್ಲಿ ಹೇಗೆ ನಾವು ನಮ್ಮ ಜೀವನವನ್ನು ಚೇಂಜ್ ಮಾಡ್ಕೋಬೇಕು ಅಂತ ಹೇಳ್ಕೊಂಡು ಒಂದು ವಿಡಿಯೋ ಮಾಡಿದ್ದೆ ನಿನ್ನೆ, ಆಯಿತಾ? ಈ ವಿಡಿಯೋಕ್ಕಿಂತ ಮುಂಚಿನ ವಿಡಿಯೋ ಮಾಡಿದ್ದೆ. ಆ ವಿಡಿಯೋಕ್ಕೆ ನೋಡಿ ವ್ಯೂಸೇ ಇಲ್ಲ. ವ್ಯೂಸ್ ಇಲ್ಲ ಅಂತ ಹೇಳಿದ್ರೆ ಆರು ಸಾವಿರ ಅಷ್ಟು ವ್ಯೂಸ್ ಮಾತ್ರ ಉಂಟು, ಐದು ಸಾವಿರ ಆರು ಸಾವಿರ ಎಷ್ಟೋ ಉಂಟು, ಆಯಿತಾ? ಅದೇ ದೇವರ ಪೂಜೆ ಮಾಡಿ ನಿಮಗೆ ಚಿನ್ನ ಬರ್ತದೆ ಅಂತ ಹೇಳಿದರೆ, ಅದರಲ್ಲಿ ನಾನು ಕೆಲವರಿಗೆ ಉಂಟಲ್ಲ ಸರಿಯಾಗಿ ಹೇಳಿದ್ದೇನೆ ಏನಂತ ಹೇಳಿದರೆ, ಬರೀ ದೇವರ ಪೂಜೆ ಮಾಡಿದರೆ ಮಾತ್ರ ನಿಮಗೆ ಹಣ ಬರೋದಿಲ್ಲ. ಆ ವಿಡಿಯೋದಲ್ಲಿ ನಾನು ಕೂಡ ಹೇಳಿದ್ದೇನೆ ಏನಂತ ಹೇಳಿದರೆ, ಕೆಲಸ ಮಾಡಬೇಕು, ಕೆಲಸ ಮಾಡಿ ಸೇವಿಂಗ್ ಮಾಡಬೇಕು. ಸೇವಿಂಗ್ ಮಾಡಿದರೆ ಮಾತ್ರ ನಮ್ಮ ಮನೆಗೆ ಮಹಾಲಕ್ಷ್ಮಿ ಬರ್ತಾಳೆ, ಬಿಟ್ಟರೆ ಪೂಜೆ ಮಾಡಿಕೊಂಡು ಕೂತ್ಕೊಂಡ್ರೆ ಮಹಾಲಕ್ಷ್ಮಿ ಬರೋದಿಲ್ಲ ಅಂತ ಆ ವಿಡಿಯೋದಲ್ಲಿ ಕೂಡ ಹೇಳಿದ್ದೇನೆ. ಆದರೆ ಆ ವಿಡಿಯೋದಲ್ಲಿ ಉಂಟಲ್ಲ, ಅದರಲ್ಲಿ ನಾನು ತಮ್ನೇಲ್ ಉಂಟಲ್ಲ ಚಂದ ಮಾಡಿ ಹಾಕಿದ್ದೇನಲ್ಲ, ಅಂದರೆ ಅವ್ರ ಮನಸ್ಸಲ್ಲಿ ಎಂತ, ಓ ದೇವರ ಪೂಜೆ ಮಾಡಿದರೆ ನಮಗೆಲ್ಲ ಸಿಗ್ತದೆ ಅಂತ ಹೇಳ್ಕೊಂಡು ಆ ವಿಡಿಯೋಕ್ಕೆ ಜಾಸ್ತಿ ವ್ಯೂಸ್ ಉಂಟು. ಅದೇ ಇನ್ನೊಂದು ನಾನು ವಿಡಿಯೋದಲ್ಲಿ ತಮ್ನೇಲ್ ಎಂತ ಮಾಡಿದ್ದೇನೆ ಅಂತ ಹೇಳಿದ್ರೆ, ಸೇವಿಂಗ್ ಮಾಡೋದು ಹಾಕಿದ್ದೇನೆ. ಅಂದರೆ ಗಂಡ ಹೆಂಡತಿ ಒಟ್ಟು ಸೇರಿ ಹುಂಡಿಗೆ ಹಣ ಹಾಕೋದು, ಸೇವಿಂಗ್ ಮಾಡೋದ್ರ ಬಗ್ಗೆ ಹೇಳಿದ್ದೇನಲ್ಲ, ಅದರಲ್ಲಿ ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ ಜನರಿಗೆ. ನಮಗೆ ಸೇವಿಂಗ್ ಎಲ್ಲ ಮಾಡೋದು ಬೇಡಪ್ಪ, ನಮಗೆ ಹಣ ಉಂಟಲ್ಲ, ಕೂತ್ಕೊಂಡಲ್ಲೇ ಹಣ ಬರ್ತಾ ಇರಬೇಕು, ಸೇವಿಂಗ್ ಎಲ್ಲ ನಾವು ಮಾಡೋದಿಲ್ಲ. ನಾವು ಲಕ್ಷ್ಮೀ ಪೂಜೆ ಬೇಕಾದರೆ ಎಷ್ಟು ಬೇಕಾದರೆ ಮಾಡ್ತೇವೆ, ಎಲ್ಲಿಂದ ಬೇಕಾದರೂ ಐಟಮನ್ನು ತಗೊಬಂದು ಲಕ್ಷ್ಮೀ ಪೂಜೆ ಮಾಡ್ತೇವೆ, ಸೇವಿಂಗ್ ಒಂದು ನನ್ನ ಹತ್ರ ಹೇಳಬೇಡಿ ಅಂತ ಹೇಳ್ಕೊಂಡು ಹೇಳುವವರು ಕೂಡ ಇದ್ದಾರೆ. ಆ ಕಾರಣಕ್ಕೆ ಹೇಳಿದ್ದು. ಎಲ್ಲ ಯಾ ಎಲ್ಲ ರೀತಿಯ ಮನಸ್ಥಿತಿ ಜನರು ಕೂಡ ಇರ್ತಾರೆ. ನಾನು ಒಂದು ಮಾತು ಹೇಳೋದಂತ ಹೇಳಿದರೆ, ಬರೀ ಪೂಜೆ ಮಾಡಿದರೆ ಮಾತ್ರ ಮಹಾಲಕ್ಷ್ಮಿ ಖಂಡಿತ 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 ನಿಮ್ಮ ಮನೆಗೆ ಬರುವುದೇ ಇಲ್ಲ. ನೀವು ಬೇಕಾದರೆ ಆ ಗಂಟು ನಾನು ಹೇಳಿದೆ ನೋಡಿ, ಆ ಗಂಟನ್ನು ಇಟ್ಟುಕೊಂಡು ಕೂಡ ನೀವು ಮನೆಯಲ್ಲೇ ಕೂತ್ಕೊಂಡು ಕೂತ್ಕೊಂಡ್ರೆ ಉಂಟಲ್ಲ, ಕೆಲಸ ಮಾಡದೆ ಕೂತ್ಕೊಂಡ್ರೆ ಬರುವುದಿಲ್ಲ, ಪೂಜೆ ಮಾಡಿದರೆ ಕೂಡ ಬರುವುದಿಲ್ಲ. ನೀವು ಆ ಗಂಟು ಆ ಗಂಟನ್ನು ಇಟ್ಟು ಕೂಡ ನಂತರ ನೀವು ಮನೆಯಲ್ಲಿ ಕೆಲಸ ಮಾಡೋದು ಮಾಡಿ ಆಮೇಲೆ ಸೇವಿಂಗ್ ಕಡೆಗೆ ಇದು ಆಲೋಚನೆ ಮಾಡಿದರೆ ಮಾತ್ರ ನಿಮಗೆ ಹಣ ಬರ್ತದೆ, ಬಿಟ್ಟರೆ ಬರೇ ಗಂಟು ಪೂಜೆ ಮಾಡಿದರೆ ಕೂಡ ಹಣ ಬರುವುದಿಲ್ಲ. ಫಸ್ಟ್ ನಾವು ಎಂತ ಮಾಡಬೇಕು ಅಂತ ಹೇಳಿದರೆ, ಅಂದರೆ ನಮಗೆ ಗೋಲ್ಡ್ ತಗೋಬೇಕಲ್ಲ, ಆ ಕಾರಣಕ್ಕೆ ಹೇಳಿದ್ದು. ಇಲ್ಲಿ ನಾನು ಬರೆದಿಟ್ಕೊಂಡಿದ್ದೇನೆ ನೋಡಿ, ಎಲ್ಲ ಪಾಯಿಂಟ್ಗಳನ್ನೆಲ್ಲ ಬರೆದಿಟ್ಕೊಂಡಿದ್ದೇನೆ. ಫಸ್ಟ್ ನಾನು ಹೇ ಬರೆದಿರೋದು ಏನಂತ ಹೇಳಿದರೆ, ಅನಗತ್ಯ ಇರುವ ಅಗತ್ಯ ಇರುವ ವಸ್ತುಗಳನ್ನು ಮಾತ್ರ ತಗೊಳ್ಳಿ ಅಂತ ಹೇಳ್ಕೊಂಡು, ಆಯಿತಾ? ಅಗತ್ಯ ಇರುವ ವಸ್ತುಗಳು ಅಂತ ಹೇಳಿದರೆ, ನಮ್ಮ ಹತ್ರ ನೋಡಿ ಹಣ ಇರುವುದಿಲ್ಲ, ಆಯಿತಾ? ನಮ್ಮ ಗಂಡ ಇದು ಗಂಡ ಆಗಲಿ ನಾವಾಗಲಿ ಕಷ್ಟಪಟ್ಟು ದುಡ್ದಿರ್ತೇವೆ. ದುಡ್ದಿದ್ದೆ ಅಂತ ಮಾಡೋದು ಗೊತ್ತಾ, ಅನಾವಶ್ಯಕ ಹಣ ವೇಸ್ಟ್ ಮಾಡೋದು. ನಮಗೆ ಆ ವಸ್ತು ಅಗತ್ಯ ಇರುವುದಿಲ್ಲ. ಈಗ ನಾವು ಅಗತ್ಯ ಇಲ್ದಿದ್ದ ವಸ್ತು ಮೇಲೆ ನಾವು ಹಣ ಹಾಕೋದು. ಇವಾಗ ನೋಡಿ, ಒಂದು ಬಟ್ಟೆ ಅಂಗಡಿಗೆ ಹೋಗೋದು ಎಕ್ಸಾಂಪಲ್, ಬಟ್ಟೆ ಉಂಟಲ್ಲ, ನಾವು ಮಗುವಿಗೆ ಮಾತ್ರ ಬಟ್ಟೆ ತರಬೇಕು ಅಂತ ಹೇಳ್ಕೊಂಡು ಹೋಗಿ ಇಡೀ ಮನೆಯವರಿಗೆಲ್ಲ ಬಟ್ಟೆ ತಗೊಬರ್ತೇವೆ. ಆವಾಗ ನಮ್ಮ ಹತ್ರ ಹಣ ಎಲ್ಲಿ ಉಳಿತದೆ? ಹಂಡ್ರೆಡ್ ಪರ್ಸೆಂಟ್ ಉಳಿದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು, ನೀವೆಂತ ಮಾಡಿ ಅಂತ ಹೇಳಿದರೆ, ನಿಮಗೆ ಯಾರಿಗೆ ಬಟ್ಟೆ ತಗೊಳ್ಬೇಕು ಅಂತ ಹೇಳ್ಕೊಂಡು ಮನಸ್ಸಲ್ಲಿದೆ ನೋಡಿ, ಅವರಿಗೆ ಮಾತ್ರ ನೀವು ತಗೊಳ್ಳಿ ಬಿಟ್ಟರೆ ಅಲ್ಲಿ ಎಷ್ಟೇ ಚಂದದ ಬಟ್ಟೆ ಇರಲಿ ಅದನ್ನು ನೀವು ನೋಡಿ ಅಲ್ಲಿ ಖುಷಿ ಪಡಿ ಬಿಟ್ಟರೆ ಅದನ್ನು ಮನೆಗೆ ಎತ್ಕೊಂಡು ಬರಬೇಡಿ. ಅದು ಅನಗತ್ಯ ವಸ್ತು ಆಯಿತಾ, ನಿಮಗೆ ವೇಸ್ಟು. ನಿಮಗೆ ಬಟ್ಟೆಗೆ ದುಡ್ಡು ಹಾಕಿದ್ರೆ ಉಂಟಲ್ಲ, ಒಂದು ಬಟ್ಟೆನನ್ನು ಕಡಿಮೆ ಅಂತ ಹೇಳಿದ್ರೆ ಮೂರು ತಿಂಗಳು ಹಾಕ್ಬೋದು ಆಯಿತಾ, ಅದಕ್ಕಿಂತ ಜಾಸ್ತಿ ಹಾಕ್ಲಿಕ್ಕೆ ಆಗೋದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು, ಸುಮ್ಮನೆ ಅದು ವೇಸ್ಟ್ ಆಯ್ತಲ್ಲ. ಅದ್ರ ಬದಲಿಗೆ ಆ ಹಣವನ್ನು ಎಂತ ಮಾಡಿ ಗೊತ್ತುಂಟ, ಅನಗತ್ಯ ಅಂದರೆ ಬರೀ ಬಟ್ಟೆ ಅಂತ ಹೇಳ್ಕೊಂಡಲ್ಲ, ಕೆಲವರಿಗೆ ಎಂತ ಶೋ ಪೀಸ್ ಎಲ್ಲ ನೋಡ್ತಾರೆ, ಅದನ್ನು ನೋಡಿಕೊಂಡು ಅದನ್ನು ತಗೊಂಬರೋದು ಮನೆಗೆ, ಅಥವಾ ಬೇರೆ ಕಡೆಗೆ ಎಲ್ಲಾದರೂ ಹೋಗಿರ್ತಾರೆ, ತಿರುಗಾಡ್ಲಿಕ್ಕೆ ಹೋಗಿರ್ತಾರೆ, ಅಲ್ಲಿ ಯಾವುದೋ ಒಂದು ವಸ್ತು ಅವರಿಗೆ ಇಷ್ಟ ಆಗಿರ್ತದೆ, ಆ ವಸ್ತುಗಳನ್ನು ತಗೊಬರೋದು. ಮತ್ತು ಸಾಲದಲ್ಲಿ ಆಯಿತಾ, ನಿಮ್ಮ ಹತ್ರ ಹಣ ಇದ್ದು ನೀವು ತಗೊಬರೋದು ಬೇರೆ. ಅಂದರೆ ನಿಮ್ಮ ಹತ್ರ ಇವಾಗ ತುಂಬ ಹಣ ಉಂಟು, ಅದರಿಂದ ಒಂದು ಟಿ ವಿ ಆಗಲಿ ಅಥವಾ ಫ್ರಿಜ್ ಆಗಲಿ ವಾಷಿಂಗ್ ಮಿಷನ್ ಆಗಲಿ, ಅದೆಲ್ಲ ನೀವು ನಿಮ್ಮ ಇಷ್ಟ, ನಿಮ್ಮ ಹತ್ರ ಹಣ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ನೀವು ತಗೊಬನ್ನಿ. ಆದರೆ ಇನ್ಸ್ಟಾಲ್ಮೆಂಟಲ್ಲಿ ಕೆಲವರು ತಗೊಬರ್ತಾರೆ, ಅಂದರೆ ಬೇರೆಯವರು ಕಣ್ಣಿಗೆ ಕಾಣಲಿಕ್ಕೆ ಮಾತ್ರ ಆಯಿತಾ, ಬೇರೆಯವರಿಗೆ ಕಣ್ಣಿಗೆ ಎಂತ ಎಣಿಸ್ಕೊಳ್ಳಿ, ಇವರು ಶ್ರೀಮಂತರು, ಇವ್ರ ಮನೇಲಿ ಎಲ್ಲ ಉಂಟು, ಎಲ್ದಿರೋ ವಸ್ತು ಇಲ್ಲ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಬೇಕು ಅಂತ ಹೇಳ್ಕೊಂಡು ಇನ್ಸ್ಟಾಲ್ಮೆಂಟಲ್ಲಿ ಎಲ್ಲ ವಸ್ತು, ಸೋಫಾ ಆಗಲಿ, ಫ್ರಿಜ್ ಆಗಲಿ, ವಾಷಿಂಗ್ ಮಿಷನ್ ಆಗಲಿ, ಇಂಥದ್ದೆಲ್ಲ ವಸ್ತು, ಟಿ ವಿ ಆಗಲಿ, ಇಂಥದ್ದೆಲ್ಲ ವಸ್ತು ತಗೊಬರ್ತಾರೆ. ನಿಮಗೆ ತಗೊಳ್ಳುವಾಗ ಗೊತ್ತಾಗೋದಿಲ್ಲ ಆಯಿತಾ, ಆಮೇಲೆ ತಿಂಗಳ ತಿಂಗಳ ಕಟ್ತಿರಲ್ವ, ಆವಾಗ ನಿಮಗೆ ಕಷ್ಟ ಏನಂತ ಹೇಳ್ಕೊಂಡು ಗೊತ್ತಾಗ್ತದೆ. ಆ ಕಾರಣಕ್ಕೆ ಹೇಳೋದು, ಅದೆಲ್ಲ ಅನಗತ್ಯ ವಸ್ತು. ನೀವು ಬೇಕಾದ್ರೆ ಉಂಟಲ್ಲ ಅದೆಲ್ಲ ತಗೊಳ್ಳಿ, ತಗೊಳ್ಬಾರ್ದು ಅಂತ ಹೇಳ್ಕೊಂಡು ಹೇಳೋದಿಲ್ಲ. ಸ್ವಲ್ಪ ಹಣ ಸೇವಿಂಗ್ ಮಾಡಿ, ಆ ಸೇವಿಂಗ್ ಮಾಡಿದ ಹಣದಲ್ಲಿ ನೀವು ಫ್ರಿಜ್ ಆಗಲಿ ಅಥವಾ ಸೋಫಾ ಆಗಲಿ ವಾಷಿಂಗ್ ಮಿಷನ್ ಆಗಲಿ ಎಂತ ಬೇಕಾದರೂ ತಗೊಳ್ಳಿ ಬಿಟ್ಟರೆ ಸಾಲ ಮಾಡಿಕೊಂಡು ಯಾವ ಕಾರಣಕ್ಕೂ ಕೂಡ ತಗೊಳ್ಳಿಕ್ಕೆ ಹೋಗಬೇಡಿ. ನಿಮಗೆ ಅಂಥ ವಸ್ತುಗಳ ಮೇಲೆ ಹಣ ಹಾಕುವ ಅಭ್ಯಾಸ ಇದ್ರೆ ಉಂಟಲ್ಲ, ಆ ಅಭ್ಯಾಸವೆಲ್ಲ ಬಿಡಿ ಆಯಿತಾ. ಆ ಅಭ್ಯಾಸ ಬಿಟ್ಟು ಅದರ ಬದಲಿಗೆ ಎಂತ ಮಾಡಿ ಅಂತ ಹೇಳಿದರೆ, ಪ್ರತಿ ತಿಂಗಳು ಹುಂಡಿಯಲ್ಲಿ ಹಾಕಿ ಇಡುವ ಅಭ್ಯಾಸ ಮಾಡಿ. ಅಂದರೆ ಒಂದು ಡಬ್ಬಿ ಉಂಟಲ್ಲ, ಡಬ್ಬಿ ಮನೆಯಲ್ಲಿ ಮಾಡಿ ಆ ಡಬ್ಬಿಗೆ ಹಣವನ್ನು ಹಾಕಿ ಇಡುವ ಅಭ್ಯಾಸ ಮಾಡಿ. ಆವಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಚಿನ್ನ ತಗೊಳ್ಳಿಕ್ಕೆ ಆಗ್ತದೆ. ಈಗ ಕೆಲವರ ಮನೆಯಲ್ಲಿ ಎಂತ ಆಗ್ತದೆ ಅಂತ ಹೇಳಿದರೆ, ನೀವು ಡಬ್ಬಿಯಲ್ಲಿ ಹಾಕಿಟ್ಟರು ಕೂಡ ಗಂಡಸರು ತಗೊಂಡು ಹೋಗುವ ಅಭ್ಯಾಸ ಇರ್ತದೆ. ಅಂದರೆ ಹೆಣ್ಣು ಮಕ್ಕಳು ಸೇವಿಂಗ್ ಮಾಡುವ ಬುದ್ಧಿ ಇದೆ ಅಂತ ಹೇಳ್ಕೊಂಡು ಅವರು ಗಂಡಂದ್ರಿಗೂ ಕೂಡ ಆ ಬುದ್ಧಿ ಇರಬೇಕು ಅಂತ ಹೇಳ್ಕೊಂಡು ಇಲ್ಲ ಅಲ್ವಾ. ಆ ಕಾರಣಕ್ಕೆ ಹೇಳಿದ್ದು, ನೀವು ಡಬ್ಬಿಯಲ್ಲಿ ಹಾಕಿಟ್ಟಿದ್ದು ಗಂಡಂದ್ರಿಗೆ ಗೊತ್ತಾದರೆ ಆ ಹಣನನ್ನು ಕೊಡು ಅಂತ ಹೇಳ್ಕೊಂಡು ತಗೊಳ್ಳುವ ಚಾನ್ಸಸ್ ಇರ್ತದೆ. ಆ ಕಾರಣಕ್ಕೆ ಅಂತಹ ಭಯ ಇರುವವರು ಮಾತ್ರ, ಎಲ್ಲರೂ ಒಂದೇ ರೀತಿ ಇರುವುದಿಲ್ಲ ಇರುವುದಿಲ್ಲ ಆಯಿತಾ. ಅಂತಹ ಭಯ ಇರುವವರು ಮಾತ್ರ ಡಬ್ಬಿಯಲ್ಲಿ ಹಾಕಿಡುವ ಬದಲು ಇದು ಗೋಲ್ಡ್ ಸ್ಕೀಮ್ ಹಾಕಿ. ಗೋಲ್ಡ್ ಸ್ಕೀಮ್ ಅಂದರೆ ನಿಮ್ಮ ಎಲ್ಲ ಜ್ಯುವೆಲರಿ ಶಾಪಲ್ಲಿ ಕೂಡ ಗೋಲ್ಡ್ ಸ್ಕೀಮ್ ಅಂತ ಇರ್ತದೆ ಆಯಿತಾ. ನಿಮ್ಮ ಹತ್ರ ಎಷ್ಟು ತಿಂಗಳಿಗೆ ಹಣ ಸೇವಿಂಗ್ ಮಾಡಲಿಕ್ಕೆ ಆಗ್ತದೆ ನೋಡಿ, ಅಷ್ಟು ಕೂಡ ಗೋಲ್ಡ್ ಸ್ಕೀಮ್ಗೆ ಹಾಕಿ. ಆವಾಗ ನೋಡಿ ನಿಮಗೆ ಯಾರು ತಗೊಂಡು ಹೋಗ್ತಾರೆ ಅಂತ ಹೇಳ್ಕೊಂಡು ಭಯ ಇಲ್ಲ. ಯಾಕಂದರೆ ನೀವು ದುಡಿದ ಹಣ ಅಂದರೆ ನೀವು ಸೇವಿಂಗ್ ಮಾಡಿದ ಹಣ ಎಲ್ಲ ಚಿನ್ನದ ಅಂಗಡಿಯಲ್ಲಿ ಉಂಟಲ್ಲ, ಆ ಕಾರಣಕ್ಕೆ ಅಲ್ಲಿ ಆರಾಮಾಗಿರ್ತದೆ. ಒಂದು ವರ್ಷ, ಈ ವರ್ಷ ನೀವು ಶ್ರಾವಣಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮುಂದಿನ ವರ್ಷ ಶ್ರಾವಣಕ್ಕೆ ಚಿನ್ನ ತಗೊಬರ್ಬೋದು. ಎರಡನೇದು ನಾನು ಪಾಯಿಂಟ್ ಬರ್ತಿದ್ದೇನೆ ಏನಂತ ಹೇಳಿದರೆ, ಆವಾಗನೇ ನಾನು ಹೇಳಿದೆ ಅದರಲ್ಲಿ, ಅಂದರೆ ಬೇರೆಯವ್ರದ್ದೆಲ್ಲ ಮನೆ ನೋಡ್ಕೊಂಡು ಬಂದುಂಟಲ್ಲ, ನಮ್ಮ ಮನೆಯಲ್ಲಿ ಆ ವಸ್ತು ಬೇಕು ಅಂತ ಹೇಳ್ಕೊಂಡು ಆ ವಸ್ತುಗೆ ನಾವು ಹಣ ಹಾಕ್ತೇವೆ ಆಯಿತಾ. ಅಂದರೆ ಬೇರೆಯವ್ರ ಮನೆಗೆ ಹೋಗ್ತೇವೆ, ನಾನು ನಾವು ಹೋಗುವಾಗ ಉಂಟಲ್ಲ ಅವ್ರ ಮನೆಯಲ್ಲಿ ಬೇರೆ ಬೇರೆ ವಸ್ತುಗಳನ್ನೆಲ್ಲ ನೋಡ್ತೇವೆ, ನಮಗೆ ಕೂಡ ಅಂಥ ವಸ್ತು ಬೇಕು ಅಂತ ಹೇಳ್ಕೊಂಡು ನಾವು ಎಂತ ಮಾಡ್ತೇವೆ, ಅದನ್ನು ಸಾಲ ಆದರೂ ಕೂಡ ಪರವಾಗಿಲ್ಲ ತೊಗೊಂಬರ್ಬೇಕು, ಅವರ ಅವರೆದುರಿಗೆ ನಾವು ಯಾವುದಕ್ಕೂ ಕಡಿಮೆ ಇಲ್ಲ ಅಂತ ಹೇಳ್ಕೊಂಡು ತೋರಿಸ್ಬೇಕು ಅಂತ ಹೇಳ್ಕೊಂಡು ತೊಗೊಂಬರ್ತೇವಲ್ಲ, ಅಂಥ ಅಭ್ಯಾಸ ಇದ್ದರೂ ಕೂಡ ಬಿಡಿ ಆಯಿತಾ. ನಾನು ನಿಮ್ಮ ಒಳ್ಳೆಯದಕ್ಕೆ ಹೇಳೋದು, ಆಮೇಲೆ ನಿಮ್ಮ ಇಷ್ಟ. ಮೂರನೇದು ಏನಂತ ಬರ್ದಿದೆ ಅಂತ ಹೇಳಿದರೆ, ನಾನು ಸ್ಕೂಲ್ದು ಬರ್ದಿದ್ದೇನೆ, ಮಕ್ಕಳ ಸ್ಕೂಲ್ ಬಗ್ಗೆ ಬರ್ದಿದ್ದೇನೆ. ಏನಂತ ಹೇಳಿದರೆ, ಸ್ಕೂಲಲ್ಲಿ ಸ್ಕೂಲ್ ವಿಷಯದಲ್ಲಿ ನಾವು ಎಂತ ತಪ್ಪು ಮಾಡ್ತೀವಿ ಅಂತ ಹೇಳಿದರೆ, ನಾವಂತೂ ಓದಲಿಲ್ಲ, ನಮ್ಮ ಮಕ್ಕಳು ಓದಲಿ ಆಯಿತಾ, ನಾವಂತೂ ಕಷ್ಟಪಟ್ಟಿದ್ದೇವೆ, ನಮ್ಮ ಮಕ್ಕಳು ಕಷ್ಟಪಡಲಿ, ಇದು ಕಷ್ಟಪಡಬಾರ್ದು ಅಂತ ಹೇಳ್ಕೊಂಡು ದೊಡ್ಡ ಸ್ಕೂಲಿಗೆ ಹಾಕ್ತೇವೆ ನಾವು ಆಯಿತಾ. ನಮಗೆ ಅದು ಫೀಸ್ ಕಟ್ಟಲಿಕ್ಕೆ ಆಗೋದೇ ಇಲ್ಲ ಆಯಿತಾ, ಅಷ್ಟು ದೊಡ್ಡ ಸ್ಕೂಲಿಗೆ ಹಾಕ್ತೇವೆ. ಯಾರೋ ಬೇರೆಯವರೀಗ ನಮ್ಮ ಮಕ್ಕಳನ್ನು ಓದಿಸುವುದಾದರೆ ನೀವು ಬೇಕಾದರೆ ಯಾವ ಸ್ಕೂಲ್ಗೆ ಬೇಕಾದರೂ ಹಾಕಿ. ಈಗ ಎಕ್ಸಾಂಪಲ್ ಹೇಳಬೇಕು ಅಂತ ಹೇಳಿದ್ರೆ, ಈಗ ನನಗೆ ಇಬ್ಬರು ಮಕ್ಕಳಿದ್ದಾರೆ, ಇಬ್ಬರು ನನ್ನ ಇಬ್ಬರು ಮಕ್ಕಳನ್ನು ಬೇರೆಯವರು ಯಾರೋ ಓದಿಸ್ತಿದ್ದಾರೆ ಅಂತ ಹೇಳ್ಕೊಂಡು ಹೇಳಿದರೆ, ಅಂದರೆ ಯಾರಾದರೂ ದುಡ್ಡಿರುವವರು ಓದಿಸ್ತಿದ್ದಾರೆ ಅಂತ ಹೇಳಿದರೆ, ನೀವು ಬೇಕಾದರೆ ಇಂಟರ್ನ್ಯಾಷನಲ್ ಸ್ಕೂಲಿಗೆ ಬೇಕಾದರೆ ಹಾಕಿ, ದೊಡ್ಡ ಸ್ಕೂಲಿಗೆ ಬೇಕಾದರೂ ಹಾಕಿ. ಆದರೆ ನೀವೇ ಕಷ್ಟಪಟ್ಟು ಸಂಪಾದನೆ ಮಾಡಿದ ಹಣದಲ್ಲೇ ನಿಮ್ಮ ಮಕ್ಕಳನ್ನು ಸ್ಕೂಲ್ಗೆ ಹೋಗ್ತಿದ್ದಾರೆ ಅಂತ ಹೇಳ್ಕೊಂಡಾದರೆ, ದಯವಿಟ್ಟು ನಿಮಗೆ ಅದು ಫೀಸ್ ಕಟ್ಟಲಿಕ್ಕೆ ಆಗ್ತದಾ ಅಂತ ಹೇಳ್ಕೊಂಡು ನೋಡಿ ಅಂತ ಸ್ಕೂಲಿಗೆ ಹಾಕಿ ಬಿಟ್ಟರೆ ಉಂಟಲ್ಲ, ನಮ್ಮ ಅವ್ರ ಮಕ್ಕಳು ಅಷ್ಟು ದೊಡ್ಡ ಸ್ಕೂಲಲ್ಲಿದ್ದಾರೆ, ನಮ್ಮ ಮಕ್ಕಳು ಕೂಡ ಆ ಸ್ಕೂಲ್ಗೆ ಹೋಗಬೇಕು ಅಂತ ಹೇಳ್ಕೊಂಡು ನೀವು ಸ್ಕೂಲ್ಗೆ ಹಾಕಿದರೆ ಮಕ್ಕಳಿಗೆ ಕೂಡ ಅವಮಾನ. ಯಾಕಂತ ಹೇಳಿದರೆ ಪ್ರತಿ ತಿಂಗಳು ಸ್ಕೂಲ್ದು ಫೀಸ್ ಕಟ್ಟಲಿಲ್ಲ ಅಂತ ಹೇಳಿದರೆ ಮಕ್ಕಳಿಗೆ ಕೂಡ ಅಷ್ಟೂ ಜನ ಮಕ್ಕಳ ಎದುರಿಗೆ ಅಥವಾ ಅಷ್ಟು ಜನರ ಎದುರಿಗೆ ಸ್ಕೂಲಲ್ಲಿ ಅವಮಾನ ಮಾಡ್ತಾರೆ ಫೀಸ್ ಕಟ್ಟಲಿಲ್ಲ ಅಂತ ಹೇಳ್ಕೊಂಡು. ಒಂದು ಎರಡನೇದು ಏನಂತ ಹೇಳಿದರೆ, ನಿಮಗೆ ಕೂಡ ಹಾಗೆ, ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ನಮಗೆ ಕಟ್ಟಲಿಕ್ಕೆ ಆಗ್ತದೆ ಅಂತ ಹೇಳ್ಕೊಂಡು ನಾವು ಧೈರ್ಯದಲ್ಲಿ ಸ್ಕೂಲಿಗೆ ಹಾಕ್ತೇವೆ. ಆಮೇಲೆ ನಮಗೆ ಆ ಫೀಸ್ ನೋಡುವಾಗ ಉಂಟಲ್ಲ, ಪ್ರತಿ ತಿಂಗಳು ಕಟ್ಟುವಾಗ ಕಣ್ಣಲ್ಲಿ ನೀರು ಬರಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಯ್ಯೋ ದೇವರೇ, ನಾನು ಯಾಕಾದರೂ ಆ ಸ್ಕೂಲ್ಗೆ ಹಾಕಿದ್ದೇನೇನೋ, ಅಷ್ಟು ಫೀಸ್ ಕಟ್ಟಲಿಕ್ಕೆ ಆಗೋದಿಲ್ಲ, ಮಧ್ಯದಲ್ಲಿ ತೆಗಿಲಿಕ್ಕೆ ಕೂಡ ಆಗೋದಿಲ್ಲ ಸ್ಕೂಲಿಂದ. ಯಾಕಂತ ಹೇಳಿದರೆ ಅವಮಾನ ಆಗ್ತದೆ, ಸಂಬಂಧಿಕರ ಎದುರಿಗೆ ಅವಮಾನ ಆಗ್ತದೆ. ಹೇಳ್ತಾರೆ ಏನಂತ ಹೇಳಿದರೆ, ಓ ದೊಡ್ಡ ಜನರ ಥರ ಹೋಗಿ ದೊಡ್ಡ ಸ್ಕೂಲಿಗೆ ಹಾಕಿದ್ರು, ಈಗ ತೆಗೆದು ನೋಡಿ ಚಿಕ್ಕ ಸ್ಕೂಲಿಗೆ ಹಾಕಿದ್ದಾರೆ ಅಂತ ಹೇಳ್ಕೊಂಡು ಹೇಳ್ತಾರೆ. ಆ ಕಾರಣಕ್ಕೆ ಹೇಳಿದ್ದು, ನೀವು ಫಸ್ಟಿಗೆ ನಿಮಗೆ ಯಾರೇ ಎಂತ ಬೇಕಾದರೂ ಹೇಳಿ, ನೀವು ಫಸ್ಟಿಗೆ ನೀವು ಆ ತಲೆಯಲ್ಲಿ ಆಲೋಚನೆ ಮಾಡಬೇಕು. ಏನಂತ ಹೇಳಿದರೆ, ನಮಗೆ ಆ ಸ್ಕೂಲ್ಗೆ ಹಾಕಿದರೆ ಮಕ್ಕಳ ಫೀಸ್ ಕಟ್ಟಲಿಕ್ಕೆ ಆಗ್ತದಾ ಅಂತ ಹೇಳ್ಕೊಂಡು ನೋಡಿಕೊಂಡು ಆ ಸ್ಕೂಲ್ಗೆ ಹಾಕಿ. ನೀವೆಂತ ಮಾಡಿ ಅಂತ ಹೇಳಿದರೆ, ಒಂದು ಲಕ್ಷದ ಸ್ಕೂಲಿಗೆ ಒಂದು ವರ್ಷದ ಫೀಸ್ ಒಂದು ಲಕ್ಷದ ಸ್ಕೂಲಿಗೆ ಹಾಕುವ ಬದಲು ಒಂದು ಮೂವತ್ತೈದು ಮೂವತ್ತು ಸಾವಿರದ ಸ್ಕೂಲ್ ಫೀಸ್ ಇರುವ ಸ್ಕೂಲ್ಗೆ ಹಾಕಿದರೆ ಆ ಸ್ಕೂಲಲ್ಲಿ ಎಷ್ಟು ಓದಿಸ್ತಾರೆ ನೋಡಿ, ಅಷ್ಟೇ ಓದಿಸೋದು ಆಯಿತಾ. ಚಿಕ್ಕ ಸ್ಕೂಲು ಅಂತ ಹೇಳ್ಕೊಂಡು ಏನು ಕಡಿಮೆ ಓದಿಸೋದಿಲ್ಲ, ಅಲ್ಲಿ ಓದಿಸಿದಷ್ಟೇ ಇಲ್ಲಿ ಓದಿಸ್ತಾರೆ. ಆ ಮಕ್ಕಳಿಗೆ ನಾಲೆಜ್ ಕೂಡ ಅಷ್ಟೇ. ಓದುವ ಮಕ್ಕಳುಂಟಲ್ಲ, ಇಂಟರ್ನ್ಯಾಷನಲ್ ಸ್ಕೂಲಲ್ಲಿದ್ದರೂ ಕೂಡ ಮಾರ್ಕ್ ತೆಗಿತಾರೆ, ಚಿಕ್ಕ ಸ್ಕೂಲಲ್ಲಿದ್ದರೂ ಕೂಡ ಮಾರ್ಕ್ ತೆಗಿತಾರೆ. ಆ ಕಾರಣಕ್ಕೆ ಹೇಳಿದ್ದು.
ಒಂದು ಲಕ್ಷದ ಸ್ಕಾ ಇದು ಶಾಲೆ ಫೀಸ್ ಹಾಕುವ ಬದಲು ಮೂವತ್ತು ಸಾವಿರದ್ದು ಹಾಕಿದರೆ ಎಂತ ಆಗ್ತದೆ ಅಂತ ಹೇಳಿದ್ರೆ, ನಾನು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಮಾತ್ರ ಹೇಳುದು, ನೀವು ತುಂಬ ಶ್ರೀಮಂತರು ಅಂತ ಹೇಳಿದರೆ ನೀವು ಇಂಟರ್ನ್ಯಾಷನಲ್ ಸ್ಕೂಲಿಗೆ ಹಾಕಿ, ನಾನು ಹೇಳುದಿಲ್ಲ, ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರಿಗೆ ಮಾತ್ರ ಹೇಳ್ತಿರೋದು. ಒಂದು ಲಕ್ಷದ ಸ್ಕೂಲ್ದು ಹಾಕುವ ಫೀಸ್ ಕಟ್ಟುವ ಬದಲು ಉಂಟಲ್ಲ, ಒಂದು ವರ್ಷಕ್ಕೆ ಮೂವತ್ತು ಸಾವಿರದ ಫೀಸ್ ಕಟ್ಟುವ ಸ್ಕೂಲ್ಗೆ ಹಾಕಿದರೆ ನಿಮಗೆ ಎಪ್ಪತ್ತು ಸಾವಿರ ಉಳಿತದೆ ನೋಡಿ. ಎಪ್ಪತ್ತು ಸಾವಿರದಲ್ಲಿ ಹತ್ತು ಗ್ರಾಮ್ ಚಿನ್ನ ತಗೋಬೋದು, ಆಯಿತಾ? ಆ ಕಾರಣಕ್ಕೆ ಹೇಳಿದ್ದು, ಬೇರೆಯವ್ರನ್ನ ನೋಡಿಕೊಂಡು ನಾವು ಹಾಗೆ ಇರಬೇಕು ಅಂತ ಹೇಳ್ಕೊಂಡು ನಮ್ಮ ಮಕ್ಕಳನ್ನು ದೊಡ್ಡ ಸ್ಕೂಲಿಗೆ ಹಾಕಿ ಆಮೇಲೆ ಮಧ್ಯದಲ್ಲಿ ಸ್ಕೂಲ್ ಬಿಡಿಸಿ ಮನೇಲಿ ಕೂರಿಸುವ ಪರಿಸ್ಥಿತಿ ಬರಬಾರ್ದು, ಆ ಕಾರಣಕ್ಕೆ. ನಾಲ್ಕನೇದು ಏನಂತ ಹೇಳಿದರೆ, ನಾನು ತಿರುಗಾಟ ಅಂತ ಹೇಳ್ಕೊಂಡು ಬರೆದಿದ್ದೇನೆ. ಅಂತ ಹೇಳಿದರೆ, ಇವಾಗ ನಮ್ಮ ಮಕ್ಕಳಿಗೆ ಸ್ಕೂಲಿಗೆ ರಜೆ ಸಿಕ್ಕಿದೆ ಅಥವಾ ನಮಗೆ ವರ್ಷಕ್ಕೆ ಒಂದು ಸಲ ಆ ಜಾಗಕ್ಕೆ ಹೋಗಲೇಬೇಕು, ಆಯಿತಾ? ಯಾವುದೇ ಆಗಲಿ, ಅದಕ್ಕೆ ಎಷ್ಟೇ ಲಕ್ಷ ಇದು ಖರ್ಚಾಗಲಿ ನಮಗೆ ಅಲ್ಲಿಗೆ ಹೋಗಲೇಬೇಕು. ಯಾಕಂತ ಹೇಳಿದರೆ ನಾವು ಯೂಟ್ಯೂಬಲ್ಲೆಲ್ಲ ನೋಡಿರ್ತೇವೆ, ಏನಂತ ಹೇಳಿದರೆ ಚಂದ ಚಂದ ಜಾಗ ತೋರಿಸ್ತಾರೆ, ಅವ್ರ ಹತ್ರ ಹಣ ಉಂಟು, ಆದ ಕಾರಣಕ್ಕೆ ಅವರು ಹೋಗ್ತಾರೆ ಆ ಜಾಗಕ್ಕೆ. ಆದರೆ ನಮ್ಮ ಹತ್ರ ಹಣ ಇಲ್ಲ, ನಾವು ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು, ಆಯಿತಾ? ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಇಲ್ಲ ನಮ್ಮ ಹತ್ರ ಹಣ. ನಾವು ಎಂತ ಮಾಡ್ತೇವೆ, ಅವರೆಲ್ಲ ಆ ಜಾಗಕ್ಕೆ ಹೋಗಿ ಬಂದಿದ್ದಾರೆ, ಎಷ್ಟು ಚಂದ ಉಂಟು ಆ ಜಾಗ, ಎಂತಾದರೂ ಸಾಲ ಆದರೂ ಅಡ್ಡಿಲ್ಲ, ನಾವು ಒಂದು ಹೋಗಿ ಆ ಜಾಗ ಒಂದು ನೋಡ್ಕೊಂಬರ್ಬೇಕು ಅಂತ ಹೇಳ್ಕೊಂಡು ನೀವು ಹೋದರೆ ಉಂಟಲ್ಲ, ನಿಮಗೆ ಎಂತ ಮಾಡಿದರೂ ಕೂಡ ನಿಮಗೆ ಹಣ ಉಳಿತಾಯ ಮಾಡಲಿಕ್ಕೆ ಆಗೋದಿಲ್ಲ, ಆಯಿತಾ? ಅದ್ರ ಬದಲು ಎಂತ ಮಾಡಿ ಅಂತ ಹೇಳಿದರೆ, ನೀವು ಪ್ರತಿ ತಿಂಗಳು, ಆಯಿತಾ, ಪ್ರತಿ ತಿಂಗಳು ಸಣ್ಣ ಅಮೌಂಟನ್ನು ತೆಗೆದಿಟ್ಟರು ಕೂಡ, ಆಯಿತಾ, ನೀವು ಹೊರಗಡೆ ತಿರುಗಾಡಲಿಕ್ಕೆ ಹೋಗಬೇಕು ಅಂತ ಹೇಳ್ಕೊಂಡು ಎಣಿಸಿದರೆ ನೋಡಿ, ಹೋಗಬಾರ್ದು ಅಂತ ಹೇಳೋದಿಲ್ಲ, ಆಯಿತಾ? ನಿಮ್ಮದು ಹತ್ತಿರದಲ್ಲಿ ಯಾವುದಾದ್ರೂ ಒಂದು ಒಳ್ಳೆ ಪ್ಲೇಸ್ ಉಂಟು ನೋಡಿ, ಅಂಥ ಪ್ಲೇಸಿಗೆ ಹೋಗಿ. ಕೆಲವರು ರಜೆ ಸಿಕ್ಕಿದ ಕೂಡಲೇ ದೊಡ್ಡ ದೊಡ್ಡ ದೂರ ದೂರ ಕಡೆಗೆ ಹೋಗುದು, ಆಯ್ತಾ? ಅಲ್ಲಿ ಹೋಗಲಿಕ್ಕೆ ಬರಲಿಕ್ಕೆ ಮತ್ತು ಅಲ್ಲಿ ರೂಮ್ ಮಾಡಿ ಇಟ್ಕೊಳ್ಳಿಕ್ಕೆ ಅದೆಲ್ಲ ಎಷ್ಟು ಖರ್ಚಾಗ್ತದೆ ನಾವು ಲೆಕ್ಕ ಹಾಕೋದಿಲ್ಲ. ಸಾಲ ಆದರೂ ಅಡ್ಡಿಲ್ಲ, ನಾವು ಒಟ್ಟು ಒಂದು ಒಂದು ಟ್ರಿಪ್ ಮಾಡಿ ಬರಬೇಕು ಅಂತ ಹೇಳ್ಕೊಂಡು ಅಂಥ ಮನಸ್ಥಿತಿ ಇದ್ದರೆ ಅದನ್ನು ಬಿಟ್ಟರೆ ಕೂಡ ನಿಮಗೆ ಚಿನ್ನ ತಗೊಳ್ಳಿಕ್ಕೆ ಆಗ್ತದೆ. ಇವಾಗ ಐದನೇದು ಬರ್ದೇನೆ ಏನಂತ ಹೇಳಿದರೆ, ನನಗೆ ತುಂಬ ಜನ ಕಮೆಂಟ್ ಮಾಡಿದ್ರು ಅಂತ ಹೇಳಿದ್ರಲ್ಲ, ಅಂದರೆ ನಮ್ಮದು ಗಂಡಸರು ಗಂಡಂದರು ನಮಗೆ ಒಂದು ರೂಪಾಯಿ ಕೂಡ ಕೊಡುವುದಿಲ್ಲ, ಅವರಿಗೆ ಬ್ಯಾಡ್ ಹ್ಯಾಬಿಟ್ಸ್ ಉಂಟು ಅಂತ ಹೇಳ್ಕೊಂಡು ಕಮೆಂಟ್ ಮಾಡಿದ್ರಲ್ಲ, ಅವರಿಗೆ ನಾನು ಎಂತ ಹೇಳುದು ಅಂತ ಹೇಳಿದರೆ, ಇವಾಗ ಗಂಡಸರು ಕೆಲವರೆಲ್ಲ ನನಗೀಗ ಸರಿ ಬೈದು ಕಮೆಂಟ್ ಮಾಡ್ತಾರೆ, ನನಗೆ ಗೊತ್ತುಂಟು, ಅದು ಹಂಡ್ರೆಡ್ ಪರ್ಸೆಂಟ್ ಬೈದು ಕಮೆಂಟ್ ಮಾಡ್ತಾರೆ ಅಂತ ಹೇಳ್ಕೊಂಡು ನನಗೆ ಗೊತ್ತುಂಟು. ಯಾಕೆಂತ ಹೇಳಿದರೆ ಯಾವುದಾದ್ರೂ ಒಳ್ಳೇದು ಮಾಡಲಿಕ್ಕೆ ಹೋದರೆ ಅದಕ್ಕೆ ಒಂದು ಬೈಲಿಕ್ಕೆ ತುಂಬ ಜನ ಇರ್ತಾರೆ. ಆ ಕಾರಣಕ್ಕೆ ನಿಮ್ಮ ಗಂಡಸರು ಒಂದು ವೇಳೆ ಇಡೀ ಸಂಸಾರವನ್ನು ಚಂದ ಮಾಡಿಕೊಂಡು ತೂಗಿಸಿಕೊಂಡು ಹೋಗ್ತಾ ಇದ್ದಾರೆ ಅಂದರೆ, ನಿಮ್ಮ ಮ ನಿಮಗೆ ಬಟ್ಟೆಗೆ ಕೊರತೆ ಮಾಡಲಿಲ್ಲ, ಊಟಕ್ಕೆ ಕೊರತೆ ಮಾಡಲಿಲ್ಲ, ಆಯಿತಾ, ನಿಮಗೆ ಎಂತ ಬೇಕು ನೋಡಿ ಅದನ್ನೆಲ್ಲ ತಗ್ಸಿಕೊಡ್ತಾರೆ. ಚಿನ್ನ ಮಾತ್ರ ತಗ್ಸಿಕೊಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳ್ಕೊಂಡ್ರು, ಎಲ್ಲರ ಹತ್ರ ಆಗಬೇಕು ಅಂತ ಹೇಳ್ಕೊಂಡಿಲ್ಲ. ಆದರೆ ನಿಮಗೆ ಚಂದ ಮಾಡಿ ನೋಡ್ಕೊಳ್ತಾರಂತ ಹೇಳಿದರೆ ಅವರ ಹತ್ರ ನೀವು ರಿಕ್ವೆಸ್ಟ್ ಮಾಡ್ಕೋಬೋದು. ಏನಂತ ಹೇಳಿದರೆ, ನಾವು ಸ್ವಲ್ಪ ಖರ್ಚು ಮಾಡ್ತೇವಲ್ಲ, ಆ ಖರ್ಚಲ್ಲಿ ಸ್ವಲ್ಪ ಖರ್ಚು ಕಡಿಮೆ ಮಾಡಿ, ಅಂದರೆ ನಾವು ಪ್ರತಿ ತಿಂಗಳು ಖರ್ಚು ಮಾಡೋದ್ರಲ್ಲಿ ಕಡಿಮೆ ಮಾಡಿ ಅದರಲ್ಲಿ ಸ್ವಲ್ಪ ಹಣ ಉಳಿತಾಯ ಮಾಡಿ ಚಿನ್ನ ತಗೊಳ್ಳುವ ಅಂತ ಹೇಳ್ಕೊಂಡು ಹೇಳಿದರೆ ನಿಮಗೆ ಅವರು ಗಂಡಸರು ಒಳ್ಳೆಯವರಾಗಿದ್ದರೆ ಉಂಟಲ್ಲ, ಅವರಿಗೆ ಹಂಡ್ರೆಡ್ ಪರ್ಸೆಂಟ್ ತಲೆ ತಲೆಗೆ ಹೋಗ್ತದೆ, ಆಯಿತಾ? ತಲೆಗೆ ಹೋಗ್ತದೆ, ಅವರು ಸೇವಿಂಗ್ ಮಾಡಲಿಕ್ಕೆ ಹಣ ಕೊಡ್ತಾರೆ, ನಿಮಗೆ ಗೋಲ್ಡ್ ತೊಗೋಬೋದು. ಈಗ ಕೆಲವು ಗಂಡಸರಿಗೆ ಎಂತ ಅಂತ ಹೇಳಿದರೆ ಬ್ಯಾಡ್ ಹ್ಯಾಬಿಟ್ಸ್ ಇರ್ತಾರೆ, ಬ್ಯಾಡ್ ಹ್ಯಾಬಿಟ್ಸ್ ಇರುತ್ತೆ, ಮನೆಗೆ ಒಂದು ರೂಪಾಯಿ ಕೂಡ ಕೊಡೋದಿಲ್ಲ, ಖರ್ಚೇ ನೋಡ್ಕೊಳ್ಳೋದಿಲ್ಲ, ಎಲ್ಲ ಹೆಂಡತಿನನ್ನೇ ನೋಡ್ಕೋಬೇಕು. ಹೆಂಡತಿ ಕೂಡ ಕಷ್ಟಪಟ್ಟು ಏನೋ ಒಂದು ಸೇವಿಂಗ್ ಮಾಡಿಕೊಂಡು ಹಣ ಉಳಿತಾಯ ಮಾಡಿರ್ತಾಳೆ, ಆಯಿತಾ? ಅಥವಾ ಏನಾದರೂ ಗೋಲ್ಡ್ ಪರ್ಚೇಸ್ ಮಾಡಿರ್ತಾರೆ, ಅದನ್ನೂ ಕೂಡ ತಗೊಂಡು ಹೋಗಿ ಮಾರ್ಕೊಂಡು ತಿನ್ನುವವರು ಕೂಡ ಇದ್ದಾರೆ, ಆಯಿತಾ? ಅದಕ್ಕೆ ಅಂತ ಜನರಿಗೆ ಏನೂ ಕಡಿಮೆ ಇಲ್ಲ. ಹಾಂ, ಇವಾಗ ಹೇಳುವವರು ಬೈಯುವವರು ಈಗ ನನಗೆ ಬೈಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ ನೋಡಿ. ಇವಾಗ ಇವಾಗ ನೀವು ಎಂತ ಮಾಡಿ ಅಂತ ಹೇಳಿದರೆ, ನಿಮ್ಮ ಗಂಡಂಗೆ ಬ್ಯಾಡ್ ಹ್ಯಾಬಿಟ್ಸ್ ಉಂಟು, ನಿಮಗೆ ಒಂದು ರೂಪಾಯಿ ಕೂಡ ಕೊಡೋದಿಲ್ಲ ಅಂತ ಹೇಳಿದರೆ ನೀವು ಅವ್ರದ್ದು ಜೇಬಿಂದ ಕದೀರಿ, ಆಯಿತಾ? ಕದೀರಿ ಅಂತ ಹೇಳ್ಕೊಂಡೇ ಹೇಳೋದು. ಯಾಕಂತ ಹೇಳಿದರೆ ಅವರು ಕೊಡೋದಿಲ್ಲ ಅಲ್ಲ, ನಿಮಗೆ ಒಂದು ರೂಪಾಯಿ ಕೂಡ ಕೊಡೋದಿಲ್ಲ, ನಿಮ್ಮ ಹತ್ರ ಇರೋದನ್ನೇ ನಿಮ್ಗೆ ಕಿತ್ಕೊಂಡು ಹೋಗ್ತಾರಲ್ಲ. ನೀವೆಂತ ಮಾಡಿ ಗೊತ್ತುಂಟಾ, ಅವರು ಹಾಕೊಂಡು ಬರ್ತಾರಲ್ಲ, ಚಂದ ಮಾಡಿ ಹಾಕೊಂಡು ಬರುವಾಗ ಮಲಗ್ತಾರಲ್ಲ, ಮಲಗುವಾಗ ಅವ್ರದ್ದು ಜೇಬಿಂದ ತೆಗೆದು ಕದ್ದು ತೆಗೀರಿ, ಆಯಿತಾ? ನಿಮಗೆ ಅವರು ಎಂತ ಸಹ ಪಾಪ ಬರೋದಿಲ್ಲ, ಆಯಿತಾ? ಎಂತ ಸಹ ಪಾಪ ಬರೋದಿಲ್ಲ. ಅಂತ ಅಂತ ಹೆಣ್ಣು ಮಕ್ಕಳದ್ದು ಉಂಟಲ್ಲ, ಹೆಣ್ಣು ಮಕ್ಕಳು ನೀವು ಹೆದರುವುದು ಬೇಡ. ನಾವು ಗಂಡನ ಜೇಬಿಂದ ಕ ದುಡ್ಡು ಕಾ ತೆಗೆದ್ರೆ ಉಂಟಲ್ಲ ನಮಗೆ ಪಾಪ ಬರ್ತದೆ, ಅದು ಬರ್ತದೆ, ಅದು ಶಾಪ ಬರ್ತದೆ, ಇದು ಶಾಪ, ಎಂಥ ಶಾ ಮಣ್ಣು ಶಾಪ ಬರೋದಿಲ್ಲ. ಅವರು ಹೇಗೋ ನಿಮ್ಮನ್ನು ನೋಡ್ಕೊಳ್ಳೋದಿಲ್ಲಲ್ಲ, ಹೇಗೋ ನಿಮ್ಮನ್ನು ಸಾಕಾ ಸಾಕುವುದಿಲ್ಲ, ಮತ್ತೆ ಯಾಕೆ ನಿಮಗೆ ಶಾ ಇದು ಬರೋದು? ಶಾಪ ಬಂದರೆ ಅವರಿಗೆ ಶಾಪ ಬರ್ತದೆ, ಆಯಿತಾ? ಮಾಡ್ತಾರೆ ನೋಡಿ, ಅಂಥ ಕೆಲಸ ಮಾಡ್ತಾರೆ ನೋಡಿ, ಅಂಥವರಿಗೆ ಶಾಪ ಬರ್ತದೆ ಬಿಟ್ಟರೆ ಅವರ ಜೇಬಿಂದ ತೆಗೆದವರಿಗೆ ಶಾಪ ಬರೋದಿಲ್ಲ. ಹಾಂ, ತುಂಬ ಜನ ಈಗ ಬೈ ಬೈತಾರೆ ನನಗೆ, ಗ್ಯಾರಂಟಿ ಗೊತ್ತುಂಟು. ನೀವು ಕದೀರಿ, ತೆಗೀರಿ, ಅವರು ತೆಗ್ದೆಂತ ಮಾಡಿ ಅಂತ ಹೇಳಿದರೆ, ಅವರು ಮಾರನೇ ದಿವಸ ಎಲ್ಲಾದರೂ ಲೆಕ್ಕ ಮಾಡುವಾಗ ಹಣ ಕಡಿಮೆ ಉಂಟು ಅಂತ ಹೇಳ್ಕೊಂಡು ಹೇಳಿದರೆ ಕೇಳಿ, ನೀವು ಎಲ್ಲಿ ಎಲ್ಲಿ ದುಡ್ಡು ಹಾಕಿ ಬಂದಿದ್ರೆ ನೀವು ಯಾರಿಗೆ ಗೊತ್ತು, ನಮಗೆ ಗೊತ್ತಿಲ್ಲ, ನಾವಂತೂ ತೆಗಿಲಿಲ್ಲ ಅಂತ ಹೇಳ್ಕೊಂಡು ಹೇಳಿ, ಹಾಗೆ ಹೇಳಿ. ಅವಾಗ ಎಂತ ಆಗ್ತದೆ ಅಂತ ಹೇಳಿದರೆ, ಮತ್ತೆ ಅವರಿಗೆ ಕಣ್ಣಿಗೆ ಕಾಣುವ ಜಾಗದಲ್ಲಿ ಯಾವ ಕಾರಣಕ್ಕೂ ಕೂಡ ಅಂದರೆ ಹಣ ಇಡಬೇಡಿ, ಯಾವ ಕಾರಣಕ್ಕೂ ಕೂಡ ಹಣ ಇಡಬೇಡಿ. ಎಲ್ಲಾದರೂ ನಿಮ್ಮ ಮನೇಲಿ ಅಡಗಿಸಿಡುವ ಪ್ಲೇಸ್ ಇದ್ರೆ ಉಂಟಲ್ಲ, ಅಂಥ ಜಾಗದಲ್ಲಿ ಅಡಗಿಸಿಡಿ. ಯಾವ ಕಾರಣಕ್ಕೂ ಕೂಡ ಅವರಿಗೆ ಕಣ್ಣಿಗೆ ಕಾಣಿಸ್ಬಾರ್ದು. ಅವ್ರದ್ದೇ ತೆಗೆದು ಉಂಟಲ್ಲ, ಅವ್ರದ್ದೇ ತೆಗೆದು ನೀವು ಸೇವಿಂಗ್ ಮಾಡಿ, ನಿಮ್ಮ ಹಣ ಉಂಟಲ್ಲ ಇಟ್ಕೊಂಡು ಜೀವನ ಮಾಡಿ. ಮನೆಯಲ್ಲಿ ಎಲ್ಲ ಜೀವ ಇದು ಸಂಸಾರ ಎಲ್ಲ ನೋಡ್ಕೊಳ್ಳಿಕ್ಕೆ ಇರ್ತದಲ್ಲ, ಅಂದರೆ ಅಡುಗೆದು ಪ್ರತಿಯೊಂದು ನೋಡ್ಕೋಬೇಕಲ್ಲ, ಅದು ನೀವು ನಿಮ್ಮ ಹಣದಲ್ಲಿ ಮಾಡಿ. ಇವ್ರದ್ದು ಹಣದಲ್ಲಿ ಇದು ಬರ್ತದಲ್ಲ, ಬ್ಯಾಡ್ ಹ್ಯಾಬಿಟ್ಸ್ ಇರ್ತಲ್ಲ, ಅಂಥವ್ರ ಹಣದಲ್ಲಿ ಕದ್ದು ನೀವು ಇಟ್ಕೊಂಡು ನೀವು ಆ ಹಣದಲ್ಲಿ ಎಂತಾದರೂ ಮಾಡಿ, ನಮಗೆ ಗೊತ್ತೇ ಇಲ್ಲ ಅಂತ ಹೇಳ್ಕೊಂಡು ಹೇಳಿ. ಕೇಳಿದರೆ ನಮಗೆ ಗೊತ್ತಿಲ್ಲ, ನಿಮ್ದು ಎಂಥ ಹಣ ಎಂತ ಆಯ್ತು ಅಂತ ಹೇಳ್ಕೊಂಡು ಗೊತ್ತಿಲ್ಲ ಅಂತ ಹೇಳ್ಕೊಂಡು ಹೇಳಿ. ಎಂಥ ಸಹ ಪಾಪ ಬರುವುದಿಲ್ಲ. ಪಾಪ ಬಂದರೆ ಮುಂದೆ ನೋಡ್ಕೊಳ್ಳುವ, ಆಯಿತಾ? ಅಂಥವರಿಗೆ ಹೆಂಡತಿ ಮಕ್ಕಳನ್ನು ಸಾಕ್ಲಿಕ್ಕೆ ಆಗದಿದ್ದವರಿಗೆ ಪಾಪ ಬರುವುದಿಲ್ಲ ಅಂತೆ, ಹೆಂಡತಿ ಮಕ್ಕಳಿಗೆ ಅಂಥವರಿಗೆ ಮದುವೆ ಮಾಡಿಸಿ ಕೊಟ್ಟವರಿಗೆ ಶಾಪ ಬರುವುದಿಲ್ಲ ಅಂತೆ. ಹಾಂ, ಮತ್ತು ನಿಮಗೆ ಬರ್ತದ ಶಾಪ? ಅಂತ ನೋವನ್ನು ಅನುಭವಿಸುವ ಹೆಣ್ಣು ಮಕ್ಕಳಿಗೆ ಬರ್ತದೆ ಶಾಪ? ಹಂಡ್ರೆಡ್ ಪರ್ಸೆಂಟ್ ಬರೋದಿಲ್ಲ. ಹೆದರ್ಕೊಳ್ಬೇಡಿ, ಆಯಿತಾ? ದೇವರಿದ್ದಾನೆ, ದೇವರನ್ನು ನಂಬಿದರೆ ಉಂಟಲ್ಲ, ದೇವರು ನಿಮಗೆ ಒಳ್ಳೇದು ಮಾಡ್ತಾನೆ ಬಿಟ್ಟರೆ ಕೆಟ್ಟದ್ದು ಮಾಡಲಿಕ್ಕೆ ಅಂತೂ ದೇವರು ಹೋಗುವುದಿಲ್ಲ. ಅವರಿಗೆ ದೇವರಿಗೆ ಗೊತ್ತುಂಟು ನೀವೆಂತ ಕಷ್ಟಪಡ್ತಿದ್ದೀರ ಅಂತ ಹೇಳ್ಕೊಂಡು ದೇವರಿಗೆ ಗೊತ್ತಿರ್ತದಲ್ಲ, ಅಷ್ಟು ಗೊತ್ತಾದರೆ ಸಾಕು, ಜನರಿಗೆ ಗೊತ್ತಾಗಬೇಕಂತ ಹೇಳ್ಕೊಂಡು ಇಲ್ಲ. ನೋಡಿದ್ರಲ್ಲ ಇವತ್ತಿನ ವಿಡಿಯೋದಲ್ಲಿ ಹೆಣ್ಣು ಮಕ್ಕಳು ಗೋಲ್ಡ್ ಮಾಡ್ಕೊಳ್ಳಿಕ್ಕೆ ಎಂತೆಲ್ಲ ಐಡಿಯಾ ಹೇಳಬೇಕು ಅಂತ ಹೇಳ್ಕೊಂಡು ಹೇಳಿದ್ರಲ್ಲ, ಅದೆಲ್ಲ ಹೇಳಿಕೊಟ್ಟಿದ್ದೇನೆ. ನಾನು ಎಂತೆಲ್ಲ ಚಿನ್ನ ತಗೊಂಡಿದ್ದೇನೆ ಅಂತ ಹೇಳ್ಕೊಂಡು ನಾನು ಒಂದು ವಿಡಿಯೋ ಮಾಡಿದ್ದೆ, ಆಯಿತಾ? ಒಂದು ಸ್ವಲ್ಪ ಒಂದು ಆರು ಏಳು ತಿಂಗಳ ಹಿಂದೆ ವಿಡಿಯೋ ಮಾಡಿದ್ದೆ. ಅದರಲ್ಲಿ ಬೇಕಾದರೆ ನಿಮಗೆ ಸರ್ಚ್ ಮಾಡಿ ಸಿಗ್ಬೋದು. ಇಲ್ಲ ಅಂತ ಹೇಳಿದರೆ ನಾನು ಆ ಮೋಟೆದು ಅದು ಮಾರ್ವಾಡಿ ಅವ್ರದ್ದು ಮೂಟೆ ಪೋಟ್ಲಿದುಂಟಲ್ಲ, ಮಾಡಿದ್ದೆ ನೋಡಿ ವಿಡಿಯೋ, ಅದರಲ್ಲಿ ಒಂದು ಮೇಲ್ಗಡೆಯಿಂದ ಲಿಂಕ್ ಹಾಕಿದ್ದೇನೆ ಆಯಿತಾ, ಲಿಂಕ್ ಹಾಕಿದ್ದೇನೆ. ಅದರಲ್ಲಿ ನಾನು ಎಂತೆಲ್ಲ ಗೋಲ್ಡ್ ತೊಗೊಂಡಿದ್ದೇನೆ ಅಂತ ಹೇಳ್ಕೊಂಡು ಅದರಲ್ಲಿ ಉಂಟು, ಎಷ್ಟೆಷ್ಟು ಗ್ರಾಮ್ ಉಂಟು, ಎಷ್ಟೆಷ್ಟು ಆಯಿತು ಅಮೌಂಟ್, ಅದೆಲ್ಲ ನಾನು ಪ್ರತಿಯೊಂದು ಅದರಲ್ಲಿ ಹೇಳಿದ್ದೇನೆ. ಮತ್ತು ನಿಮಗೆ ಚಿನ್ನ ತೊಗೊಳ್ಬೇಕಾದ್ರೆ ಇವಾಗ ಹೇಳ್ತಾರೆ ಚಿನ್ನದ ರೇಟ್ ಕಡಿಮೆ ಆಗಿದೆ ಅಂತ ಹೇಳ್ಕೊಂಡು, ಇವಾಗ ಚಿನ್ನದ ರೇಟ್ ಕಡಿಮೆ ಆಗಿದೆ ಚಿನ್ನ ತೊಗೊಳ್ಳಿ ಅಂತ ಹೇಳ್ಕೊಂಡು ಹೇಳ್ತಾರೆ. ಚಿನ್ನದ ರೇಟ್ ನೀವು ಎಣಿಸ್ಕೊಂಡಷ್ಟು ಏನು ತುಂಬ ಕಡಿಮೆ ಆಗಲಿಲ್ಲ, ಸ್ವಲ್ಪ ಅಷ್ಟೇ ಕಡಿಮೆ ಆಗಿದ್ದು. ಇವಾಗ ಎಂತ ಗೊತ್ತುಂಟ, ಎಲ್ಲರೂ ಇವಾಗ ಚಿನ್ನ ತೊಗೊಳ್ಳಿಕ್ಕೆ ಸ್ಟಾರ್ಟ್ ಮಾಡಿದರೆ ಒಂದೇ ಸಲ ಚಿನ್ನದ ರೇಟ್ ಜಾಸ್ತಿ ಆಗ್ತದೆ ಆಯಿತಾ. ಆ ಕಾರಣಕ್ಕೆ ಹೇಳಿದ್ದು, ಪಿತೃಪಕ್ಷದಲ್ಲೆಲ್ಲ ಉಂಟಲ್ಲ ಮಾಂಗಲ್ಯ ಚೈನ್ ಉಂಟಲ್ಲ, ಮಾಂಗಲ್ಯ ಚೈನೆಲ್ಲ ತೊಗೊಳ್ಳಿಕ್ಕೆ ಹೋಗಬೇಡಿ. ಮತ್ತು ಬೇರೆ ಎಂತಾದರೂ ಗೋಲ್ಡ್, ಈಗ ನೆಕ್ಲೆಸ್ ಆಗಲಿ ಬಳೆ ಆಗಲಿ ಅದೆಲ್ಲ ಬೇಕಾದರೆ ಮಾಡಿಸ್ಬೋದು. ಮಾಂಗಲ್ಯ ಚೈನ್ ಮಾತ್ರ ಪಿತೃಪಕ್ಷದಲ್ಲಿ ಮಾಡಲಿಕ್ಕೆ ಹೋಗಬೇಡಿ. ಬೇರೆ ಎಂಥ ಸಹ ಚಿನ್ನ ಬೇಕಾದರೆ ತಗೊಳ್ಳಿ, ಎಂಥ ಸಹ ಆಗೋದಿಲ್ಲ, ಭಯ ಬೀಳೋದು ಬೇಡ. ಪಿತೃಪಕ್ಷದಲ್ಲಿ ಚಿನ್ನ ಮಾಡಿದರೆ ಆ ಚಿನ್ನ ನಮ್ಮ ಹತ್ರ ನಿಲ್ಲುವುದಿಲ್ಲ ಅಂತ ಹೇಳ್ಕೊಂಡು ಭಯ ಬೀಳೋದು ಬೇಡ. ಆ ಚಿನ್ನ ನಿಮ್ಮ ಹತ್ರ ನಿಲ್ಲಲಿಕ್ಕೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಕೂಡ ನಾನು ಹೇಳಿಕೊಡ್ತೇನೆ. ದೇವರ ಪೂಜೆ ಆಯಿತಾ, ಅಂದರೆ ನಾವು ಕಷ್ಟಪಟ್ಟು ದುಡ್ದಿದ್ದು ಬೇರೆಯವರಿಗೆ ಹೋಗಬಾರ್ದಲ್ಲ, ಆ ಕಾರಣಕ್ಕೆ ಅದಕ್ಕೆಲ್ಲ ದೇವರ ಪೂಜೆ ಉಂಟು ಆಯಿತಾ. ಕೂತು ತಿನ್ನೋರಿಗೆ ಮಾತ್ರ ದೇವರ ಪೂಜೆ ಇಲ್ಲ, ಕಷ್ಟಪಟ್ಟು ದುಡಿದ ಸಂಪಾದನೆ ನಾವು ಹೇಗೆ ಉಳಿಸ್ಕೊಳ್ಳಿಕ್ಕೆ ಬೇಕಾದರೆ ದೇವರ ಪೂಜೆ ನಾನು ಹೇಳಿಕೊಡ್ತೇನೆ. ಅಂದರೆ ನೀವು ಕಷ್ಟಪಟ್ಟು ಚಿನ್ನ ತಗೊಂಡಿರ್ತೀರ, ಅದು ಬ್ಯಾಂಕಿಗೆ ಹೋಗಿದೆ, ಅದು ಬ್ಯಾಂಕಿಂದ ಬಿಡಿಸ್ಕೊಂಡು ಬರೋದು ಹೇಗೆ, ಇಲ್ಲ ಅಂತ ಹೇಳಿದರೆ ನಾವು ತಗೊಂಡಿದ್ದ ಚಿನ್ನ ಬ್ಯಾಂಕಿಗೆ ಹೋಗದೇ ಇರುವ ಹಾಗೆ ನೋಡ್ಕೊಳ್ಳೋದು ಹೇಗೆ ಬೇಕಾದರೆ ಅದಕ್ಕೆ ದೇವರ ಪೂಜೆ ನಾನು ಖಂಡಿತ ಹೇಳಿಕೊಡ್ತೇನೆ. ಇವತ್ತಿನ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಮತ್ತು ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಮತ್ತು ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದಾಗೆ ಆಗ್ತದೆ. ಮತ್ತು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ನೋಡಿದವರಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.